Hello friends, welcome to the class. ಇವತ್ತಿನ ಒಂದು ಹೊಸ ಕ್ಲಾಸಲ್ಲಿ ಬ್ಯಾಕ್ವರ್ಡ್ classes ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಕರೆದಿರುವಂಥದ್ದು taluk backward classes welfare officer ಅಥವಾ ಗೆಜೆಟೆಡ್ ಮ್ಯಾನೇಜರ್ ಈ ಪೋಸ್ಟನ್ನು ಕರೆದಿದೆ ಸ್ನೇಹಿತರೆ. ಇದು ಗ್ರೂಪ್ ಬಿ ಪೋಸ್ಟ್ ಅನ್ನುವಂಥದ್ದು. ಇದು ಈಗ ಬರುವಂಥ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ಎಕ್ಸಾಮ್ ಇರುವಂಥದ್ದು. ಓಕೆ, ಬೆಳಗ್ಗೆ ಒಂದು ಪೇಪರ್ ಮತ್ತು ಮಧ್ಯಾಹ್ನ ಒಂದು ಪೇಪರ್ ಇರ್ತದೆ. Taluk backward classes welfare officer, taluk ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ. ಈ ಜಾಬ್ ಅಂದ್ರೆ ಏನು, ಇದ್ರ ಪೇಮೆಂಟ್ ಎಷ್ಟಿದೆ ಮತ್ತು ಇದರ ಸಿಲೆಬಸ್ ಅನ್ನ ಮೇನ್ ಡೀಟೇಲ್ ಆಗಿ ಈ ಸಿಲೆಬಸ್ ಇದೆಯಲ್ಲ ಸ್ವಲ್ಪ ಬ್ರೀಫ್ ಆಗಿ ನೋಡಿಕೊಂಡು ಈ ಕೋರ್ಸಲ್ಲಿ ಏನು ಮಾಡ್ತಾ ಹೋಗ್ತೀನಿ, ಇದನ್ನ ಒಂದು ಪ್ಲೇ ಲಿಸ್ಟ್ ತರ ಮಾಡಿ ಇಟ್ಟಿರ್ತೀನಿ ಯೂಟ್ಯೂಬಲ್ಲಿ, ನೀವು ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ನಾನು ಫಾಸ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಕಾನ್ಸೆಪ್ಟ್ಗಳನ್ನು ಇಷ್ಟು ಕೇಳಿದ್ರು ಕೂಡ ಸಾಕು, ನೀವು ತುಂಬ ಕ್ವಶನ್ಸ್ಗಳನ್ನು ಅಟೆಂಡ್ ಮಾಡೋದಕ್ಕೆ ಈಸಿ ಆಗ್ತದೆ. ಸಾಕಷ್ಟು ಈ ಪಾಯಿಂಟ್ಗಳು ಇಲ್ಲಿ ಸಿಗ್ತಾ ಹೋಗ್ತದೆ. ಫಸ್ಟು ಇವೆಲ್ಲ ಪಾಯಿಂಟ್ ವೈಸ್ ಇಂದ ಎಕ್ಸ್ಪ್ಲೇನ್ ಒಂದ್ಸಲ ಮಾಡ್ತೀನಿ. ಇದಾದ ನಂತರ ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಕ್ವಶನ್ಸ್ಗಳು, ಇದಾದ ನಂತರ ಮತ್ತೆ ಲಾಸ್ಟ್ ಈ ಫ್ರೈಡೆ ಸ್ಯಾಟರ್ಡೆ, ನೀವು ಸಂಡೇ ಎಕ್ಸಾಮ್ ಬರೆಯಕ್ಕೆ ಹೋಗ್ತೀರಿ, ಫ್ರೈಡೆ ಮತ್ತು ಸ್ಯಾಟರ್ಡೆ ಮತ್ತೊಂದ್ಸಲ revision, total three times revision ಆಗ್ತದೆ ನಿಮ್ಗೆ ಈ ಕ್ಲಾಸಲ್ಲಿ. ಈಗ ಸಿಲೆಬಸ್ ವೈಸ್ ಅದನ್ನೆಲ್ಲ ಡೀಟೇಲ್ ಆಗಿ ಕೂಡ ನೋಡ್ತಾ ಹೋಗೋಣ. ಈಗ ಫಸ್ಟ್ ಮೇಲ್ಮೇಲಿಂದ ಸ್ವಲ್ಪ ನೋಡಿ ಈ ವಿಡಿಯೋದಲ್ಲಿ, ನೆಕ್ಸ್ಟ್ ಇನ್ ಡೀಟೇಲ್ ಆಗಿ ಚಾಪ್ಟರ್ ವೈಸ್ ಕಂಪ್ಲೀಟ್ ಆಗಿ ಮಾಡ್ತಾ ಹೋಗೋಣ. ಇಲ್ಲಿ taluk backward classes welfare officer ಅಂದ್ರೆ ಇದು ಕೆಲಸ ಹೇಗಿರ್ತದೆ, ಇದಕ್ಕೆ ಗೆಜೆಟೆಡ್ ಮ್ಯಾನೇಜರ್ ಆದರೂ ಅಂತಾರೆ, ಅಥವಾ taluk backward classes welfare officer, taluk ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ. ಇವರಿಗೆ ಪೇಮೆಂಟ್ ಎಷ್ಟಿದೆ? ನಲವತ್ಮೂರು ಸಾವಿರದ ಒಂದೂರಿಂದ ಎಂಬತ್ಮೂರು ಸಾವಿರದ ಒಂಬೈನೂರು. ಇದು ಗ್ರೂಪ್ ಬಿ ಪೋಸ್ಟ್. ಬಟ್ ಈಗ ಸೆವೆಂತ್ ಪೇ ಕಮಿಷನ್ ಆಲ್ರೆಡಿ ಆಯಿತು. ಈಗ ಆಗಸ್ಟ್ ತಿಂಗಳು ಎಲ್ಲರಿಗೂ ಪೇಮೆಂಟ್ ಕೂಡ ಬಂದಿದೆ. ಯಾರು ಈ ಗ್ರೂಪ್ ಬಿ ಇದ್ದವರಿಗೆ ಎಷ್ಟಾಯಿತು ಹಾಗಾದ್ರೆ ಅಲ್ಲಿ ಅಲ್ಲಿ ಪೇಮೆಂಟ್ ಎಷ್ಟಾಗಿದೆ ಸ್ನೇಹಿತರೆ? ಅರವತ್ತೊಂಬತ್ತು ಸಾವಿರದ ಎರಡ್ನೂರ ಐವತ್ತರಿಂದ ಸ್ಟಾರ್ಟ್ ಆಗ್ತದೆ. ಇದು ನಿಮ್ಮ ಬೇಸಿಕ್, ಇದು ಸ್ಟಾರ್ಟಿಂಗ್ ಅಲ್ಲಿ. ತಹಶೀಲ್ದಾರ್ಗೂ ಇಷ್ಟೇ ಇರ್ತದೆ. ತಹಶೀಲ್ದಾರ್ ಗ್ರೂಪ್ ಬಿ ಪೋಸ್ಟ್ ಎಲ್ಲಾ ಪೋಸ್ಟ್ಗಳಿಗೂ ಇಷ್ಟೇ ಇರುವಂತದ್ದು. ತಹಶೀಲ್ದಾರ್ಗೂ ಇದೇ ಪೇಮೆಂಟ್ ಅರವತ್ತೊಂಬತ್ತು ಸಾವಿರದ ಎರಡ್ನೂರ ಐವತ್ತು. ಅಲ್ಲಿಂದ ಹಿಡಿದು ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಲ್ಲಿವರೆಗೂ ಇರ್ತದೆ. ಓಕೆ, ಇದು ನಂತರ ಪ್ರತಿ ವರ್ಷ ನಿಮಗೆ ಇನ್ಕ್ರಿಮೆಂಟ್ ಕೂಡ ಆಗ್ತದೆ. ಈ ಬೇಸಿಕ್ ಅರವತ್ತೊಂಬತ್ತು ಸಾವಿರದ ಎರಡ್ನೂರ ಐವತ್ತು ಇದೆಯಲ್ಲ, ಪ್ರತಿ ವರ್ಷ ಎಷ್ಟಾಗ್ತದೆ? ಹದಿನಾರು ನೂರ ಐವತ್ತು ರೂಪಾಯಿ ಇನ್ಕ್ರಿಮೆಂಟ್ ಆಗ್ತದೆ ನಿಮಗೆ. ಇವನ್ ತಹಶೀಲ್ದಾರ್ ಆಗಿ ಜಾಯ್ನ್ ಆದವ್ರಿಗೆ ಇಷ್ಟೇ, ವರ್ಷ ವರ್ಷ ಇದು ಇನ್ಕ್ರಿಮೆಂಟ್. ನಂತರ ಎರಡು ಡಿ ಎ ಬರ್ತದೆ. ಅಂದ್ರೆ ಟೋಟಲ್ ಒಂದು ವರ್ಷಕ್ಕೆ ನಿಮ್ಮ ಪೇಮೆಂಟ್ ಇದ್ದು ನಿಯರ್ಲಿ ಆರರಿಂದ ಎಂಟು ಸಾವಿರ ಇನ್ಕ್ರೀಸ್ ಆಗ್ತಾನೆ ಇರ್ತದೆ. ಇದು ನಿಯರ್ಲಿ ಸೆವೆಂಟಿ ತೌಸಂಡ್ ಇದೆಯಲ್ಲ, ಅರವತ್ತೊಂಬತ್ತು ಸಾವಿರದ ಎರಡ್ನೂರ ಐವತ್ತು ಬೇಸಿಕ್, ಇದಕ್ಕೆ ಎಂಟೂವರೆ ಪರ್ಸೆಂಟೇಜ್ ನಿಮಗೆ ಡಿ ಎ ಆಲ್ರೆಡಿ ಇದೆ, ಡಿಯರೆನ್ಸ್ ಅಲವೆನ್ಸ್ ತುಟ್ಟಿ ಭತ್ಯೆ ಅನ್ನುವಂಥದ್ದು. ಓಕೆ, ಇಲ್ಲಿ ಒಂದು ಅದೊಂದು ಆರು ಸಾವಿರ ಅನ್ನುವಂಥದ್ದು ಇರ್ತದೆ. ಎಚ್ ಆರ್ ಎ ನೀವು ಬೆಂಗಳೂರಲ್ಲಿ ಇದ್ರೆ ಅದು ಇಪ್ಪತ್ತು ಪರ್ಸೆಂಟ್ ಇದೆ, ಅದು ಬೆಂಗಳೂರಲ್ಲಿದ್ದಾಗ ಒಂದು ಹದಿನಾಲ್ಕು ಸಾವಿರ ಎಚ್ ಆರ್ ಎ ಬರ್ತದೆ. ಓಕೆ, ನೀವು ಬೇರೆ ಕಡೆ ಇದ್ರಿ ಅಂತ ಅನ್ಕೊಳ್ಳಿ, ಯಾವುದು ಈ ಗ್ರೂಪ್ ಬಿ ಕಮಿಷನರೇಟ್ ಇರುವಂಥ ಆ ಪ್ಲೇಸ್ಗಳಲ್ಲಿ ಅಲ್ಲೊಂದು ಹತ್ತು ಸಾವಿರ ಆ ರೇಂಜಿಗೆ ನಿಮ್ಗೆ ಬಾಡಿಗೆ ಆ ಥರ ಕೊಡ್ತಾರೆ ಸರ್ಕಾರನೇ. ನೀವು ಬೇರೆ ಪ್ಲೇಸ್ಗಳಲ್ಲಿ ಈ ಚಿಕ್ಕ ಒಂದು ತಾಲೂಕು ಮಟ್ಟದ ಪ್ಲೇಸ್ಗಳಲ್ಲಿ ಆ ಥರ ಇದ್ರಿ ಅಂದರೆ ಅಲ್ಲಿ ನಿಮಗೆ ಒಂದು ಏಳು ಸಾವಿರ ಆ ರೇಂಜಿಗೆ ಬಾಡಿಗೆ ಇರ್ತದೆ. ಸೊ ಇದೊಂದು ಎಪ್ಪತ್ತು ಸಾವಿರ, ಇದೊಂದು ಆರು, so nearly eighty five thousand ಬರ್ತದೆ ನಿಮಗೆ. ಏಯ್ಟಿ ಫೈವ್ ವರೆಗೂ ಎಲ್ಲಿ ಇರ್ತದೆ, ಏಯ್ಟಿ ಫೈವ್ ತೌಸಂಡ್ ಇರ್ತದೆ ಸ್ಟಾರ್ಟಿಂಗಲ್ಲೇ ಪೇಮೆಂಟ್ ನಿಮಗೆ. ಎಲ್ಲಿ ಈ ತಾಲೂಕು ಮಟ್ಟದಲ್ಲಿ ಇದ್ದವರಿಗೂ ಕೂಡ, ತಾಲೂಕು ಮಟ್ಟದಲ್ಲಿ ಇದ್ದವರಿಗೆ ಏಯ್ಟಿ ಫೈವ್ ಲೆವೆಲ್ಗೆ ಬರ್ತದೆ. ನಂತರದಲ್ಲಿ ಇಲ್ಲಿ ಈ ಒಂದು ಡಿಸ್ಟಿಕ್ ಪ್ಲೇಸ್ಗಳಲ್ಲಿ ಇರ್ತಾರಲ್ಲ ಆ ಥರ ಅಲ್ಲಿದ್ದವರಿಗೆ ನಿಯರ್ಲಿ ಅವ್ರಿಗೊಂದು ನೈಂಟಿ ತೌಸಂಡ್ ಈ ಥರ ಆಗ್ತದೆ. ಬೆಂಗಳೂರು ಅಂತ ಪ್ಲೇಸ್ ಇದ್ರೆ ನಿಮ್ಗೆ ಸ್ಟಾರ್ಟಿಂಗಲ್ಲೇ ನಲ್ಲ ನಾ ತೊಂಬತ್ತೈದು ಸಾವಿರ ಪೇಮೆಂಟ್ ಇರ್ತದೆ ಸ್ಟಾರ್ಟಿಂಗಲ್ಲಿ. ಓಕೆ, ನಿಮ್ಮ ಬೇಸಿಕ್ ಎಷ್ಟು ಇದೇನು ಎಕ್ಸಾಮಲ್ಲಿ ಕೇಳಲ್ಲ, ನಿಮಗೋಸ್ಕರ ಅಟ್ಲೀಸ್ಟ್ ಒಂದು ಐಡಿಯಾ ಇರಲಿ, ಇದಿದ್ದಾಗ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಓದ್ತೀರಿ ಅನ್ನೋ ಉದ್ದೇಶಕ್ಕೆ. Almost nearly one lakh payment ಇರ್ತದೆ. ಅಥವಾ ಎಂಬತ್ತೈದು ಸಾವಿರ ಇದ್ದರೆ ಇನ್ನೊಂದು ಎರಡು ವರ್ಷದಲ್ಲಿ ಒಂದು ಲಕ್ಷ ಆಗೇ ಬಿಡ್ತದೆ ನಿಮ್ಮ ಪೇಮೆಂಟ್. ಓಕೆ, ತುಂಬಾ ಫಾಸ್ಟ್ ಆಗಿ ಹೋಗ್ತದೆ. ಅಂದ್ರೆ ಇಲ್ಲಿವರೆಗೂ ಮ್ಯಾಕ್ಸಿಮಮ್ ಇರ್ತದೆ ಅಂತ. ಮತ್ತೆ ನಿಮ್ಮ ಬೇಸಿಕ್ ಸ್ಕೇಲ್ಗಳು ಚೇಂಜ್ ಆಗುತ್ತೆ. ಈಗ ನಿಮ್ಮ ಗ್ರೂಪ್ ಬಿ ಸ್ಕೇಲ್ ಇರುವಂಥದ್ದು ಇದು. ಓಕೆ, ನಲವತ್ಮೂರು ಸಾವಿರದ ಒಂದೂರು ಅದು ಎಕ್ಸಾಮ್ ಕರೆದಾಗ ಅಷ್ಟಿತ್ತು, ಈಗ ಚೇಂಜ್ ಆಗಿದೆ. ನಿಮ್ಗೆ ಆರ್ಡರ್ ಕಾಪಿ ಕೊಡ್ತಾರಲ್ಲ, ಕೊಡುವಾಗ ಇದು ಇರ್ತದೆ. ನಿಮ್ಮ ಬೇಸಿಕ್ ಇಷ್ಟಿರ್ತದೆ. ನಿಮ್ಮ ಅಪಾಯಿಂಟ್ಮೆಂಟ್ ಲೆಟರ್ ಅಲ್ಲಿ ಕ್ಲಿಯರ್ ಕಟ್ ಕೊಟ್ಟಿರ್ತಾರೆ. ಅರವತ್ತು ನಿಮ್ಮ ಬೇಸಿಕ್ ಪೇ ಸ್ಕೇಲ್ ಅರವತ್ತೊಂಬತ್ತು ಸಾವಿರದ ಎರಡ್ನೂರ ಐವತ್ತರಿಂದ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರದ ಎರಡ್ನೂರವರೆಗೂ ನಿಮ್ಮ ಬೇಸಿಕ್ ಇರ್ತದೆ. ಅದರಲ್ಲಿ ಹದಿನಾರುನೂರ ಐವತ್ತು ಇನ್ಕ್ರಿಮೆಂಟ್ ಇರ್ತದೆ. ಸೊ ನಂತರ ಎರಡು ಮೂರು ಇನ್ಕ್ರಿಮೆಂಟ್ ಆದ್ಮೇಲೆ ಮತ್ತೆ ರೇಟ್ ಚೇಂಜ್ ಆಗ್ತಾ ಇರ್ತದೆ. ಓಕೆ, ಸೊ ಇದೊಂದು ಒಳ್ಳೆ ಅವಕಾಶ ನಿಮಗೆ ಗ್ರೂಪ್ ಬಿ ಇರುವಂಥದ್ದು. ಇಲ್ಲಿ ಸಿಲೆಬಸ್ ಅನ್ನ ಫಾಸ್ಟ್ ಆಗಿ ನೋಡೋಣ ಈ ವಿಡಿಯೋದಲ್ಲಿ. ನೆಕ್ಸ್ಟ್ ನಾನು ಬೇಸಿಕ್ ಆಗಿ ಹೇಳ್ತಾ ಹೋಗ್ತೀನಿ, ನೆಕ್ಸ್ಟ್ ಇನ್ ಡೀಟೇಲ್ ಆಗಿ ಪ್ರತಿಯೊಂದು ಚಾಪ್ಟರ್ ನೋಡೋಣ. ಈ ಹದಿನೈದು ಪಾಯಿಂಟ್ಗಳು ಸಿಲೆಬಸ್ ಇರ್ತದೆ. ಪೇಪರ್ ಒನ್ ಏನಿರ್ತದೆ ನಿಮಗೆ, general studies paper one. Paper one G S one ಅಲ್ಲಿ ತೊಂಬತ್ತು ನಿಮಿಷ ಟೈಮ್ ಇರ್ತದೆ ನಿಮಗೆ. ತೊಂಬತ್ತು ನಿಮಿಷ ಪೇಪರ್ ಒನ್ಗೆ ಈ KPSC ನಡೆಸುವಂಥ ತೊಂಬತ್ತು ನಿಮಿಷ. ಅದರಲ್ಲಿ ನೂರು ಕ್ವಶನ್ಸ್ ಅನ್ನ ನೀವು ಅಟೆಂಡ್ ಮಾಡಬೇಕು. ಈ ಪೇಪರ್ ಟೂ ಅಲ್ಲಿ ಸ್ಪೆಸಿಫಿಕ್ ಪೇಪರ್ ಇರ್ತದೆ, ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರ್ ನಿರ್ದಿಷ್ಟ ಪತ್ರಿಕೆ. ಇದರಲ್ಲಿ ಏನಿರ್ತದೆ ನಿಮಗೆ ಟೈಮ್ ಎಷ್ಟು, ಒಂದು ನೂರ ಇಪ್ಪತ್ತು ನಿಮಿಷ, ಎರಡು ಗಂಟೆ ಇರ್ತದೆ. ಇದರಲ್ಲಿ ಟೈಮ್ ಒಂದು ನೂರ ಇಪ್ಪತ್ತು ನಿಮಿಷ ನಿಮಗೆ ಅಲ್ವಾ. ಇದು ಕ್ವಶನ್ಸ್ ಎಷ್ಟು, ಮತ್ತೆ ಸೇಮ್ ಹಂಡ್ರೆಡ್ ಕ್ವಶನ್ಸ್. ಒಂದೊಂದು ಕ್ವಶನ್ಗೆ ಎಷ್ಟು ಮಾರ್ಕ್ಸ್ ಸ್ನೇಹಿತರೆ, ಒಂದೊಂದು ಕ್ವಶನ್ಗೆ ಮೂರು ಮಾರ್ಕ್ಸ್. ಇದಕ್ಕೂ ಕೂಡ ಮೂರು ಮಾರ್ಕ್ಸ್, ಇದಕ್ಕೂ ಕೂಡ ಮೂರು ಮಾರ್ಕ್ಸ್ ಇರುವಂತದ್ದು. ಸೊ ಟೋಟಲ್ ಎಷ್ಟಾಯ್ತು, ಇದು ಮುನ್ನೂರು ಮಾರ್ಕ್ಸ್, ಪೇಪರ್ ಒನ್ ಮುನ್ನೂರು ಮಾರ್ಕ್ಸ್, ಪೇಪರ್ ಟೂ ಕೂಡ ಮುನ್ನೂರು ಮಾರ್ಕ್ಸ್. ಈ ಆರ್ನೂರು ಮಾರ್ಕ್ಸ್ಗೆ ಎಷ್ಟು ಅಂತೀರಿ, ಅದ್ರ ಮೇಲೆ ಮೆರಿಟ್ ಲಿಸ್ಟ್ ಅನ್ನ ಮಾಡ್ತಾರೆ. ಆ ಮೆರಿಟ್ ಪ್ರಕಾರ ಇಪ್ಪತ್ತೊಂದು ಜನ ಸೆಲೆಕ್ಟ್ ಮಾಡ್ತಾರೆ. ಇಪ್ಪತ್ತೊಂದು ಅಲ್ಲಿ ಪಿ ಆರ್ ಜಿ ಎಂ ಇದ್ದವರಿಗೆ ಎರಡು, ಸೊ ಈ ತರ ಬೇರೆ ಬೇರೆ ಕಡೆಯವರು ಎಲ್ಲ ಸೇರಿ ಇಪ್ಪತ್ತೊಂದು ಜನ ಮಾತ್ರ ಆಯ್ಕೆ ಆಗ್ತದೆ. ಬಟ್ ಇದಕ್ಕೆ ಅಪ್ಲಿಕೇಶನ್ ಹಾಕೋ ಹಾಕಿರೋದು ಎಷ್ಟು ಈಗ ಸದ್ಯಕ್ಕೆ ಒಂದು ಲಕ್ಷದ ನಲವತ್ತು ಸಾವಿರ ಆ ರೇಂಜಲ್ಲಿ ಹಾಕಿದ್ದಾರೆ. ಓಕೆ, ಒಂದು ಲಕ್ಷದ ನಲವತ್ತು ಸಾವಿರ ರೇಂಜಲ್ಲಿ ಅಷ್ಟು ಸ್ಟೂಡೆಂಟ್ಗಳು ಹಾಕಿದ್ದಾರೆ. ಸ್ವಲ್ಪ ಎಕ್ಸಾಮ್ ಏನಾಗ್ತದೆ, KPSC ಇರೋದ್ರಿಂದ ಟಫ್ ಆಗುತ್ತೆ. ಇದು ನೈಂಟಿ ಮಿನಿಟ್ಸ್ ಅಷ್ಟೇ ಇರೋದ್ರಿಂದ ನೂರು ಕ್ವಶನ್ ಒಂದೊಂದು ನಿಮಿಷ ಕೂಡ ಸಿಗಲ್ಲ ನಿಮಗೆ, ಸ್ವಲ್ಪ ಒಂದು ಲೆವೆಲ್ಗೆ ಈಸಿ ಕೊಡ್ತಾರೆ. KAS ಮೊನ್ನೆ KPSC ಅಲ್ಲಿ K S one twenty minutes ಇರೋದ್ರಿಂದ ಸ್ವಲ್ಪ ಲೆಂದಿ ಆಗಿತ್ತು ಪೇಪರ್, ಟಫ್ ಆಗಿ ಕೊಟ್ಟಿದ್ದ. ಇದನ್ನ ಇದು ಕೂಡ ಒಂದು ಲೆವೆಲ್ಗೆ KAS ಕಿನ್ನ ಸ್ವಲ್ಪ ಕಡಿಮೆ ಇರ್ತದೆ ಅಷ್ಟೇ, ಬಿಟ್ರೆ ಇದು ಕೂಡ ಟಫ್ ಇರುವಂತದ್ದು ಎಕ್ಸಾಮ್. ಸೊ ಜನರಲ್ ಸ್ಟಡೀಸ್ ನೀವು ಎಷ್ಟೇ ಓದಿದ್ರು ಇಲ್ಲಿ ಎಷ್ಟಾಗುತ್ತೆ ಗೊತ್ತಾ, ನೂರು ಕ್ವಶನ್ಸ್ಗೆ ನೀವು ಅರವತ್ತರಿಂದ ಎಪ್ಪತ್ತು ಕ್ವಶನ್ ಮಾಡೋದ್ರಲ್ಲೇ ಬೆಳಕಾಗ್ತದೆ ನಿಮ್ದು. ಅರವತ್ತರಿಂದ ಎಪ್ಪತ್ತು ಕ್ವಶನ್ಸ್ ನೆಟ್ ಕ್ವಶನ್ಸ್ ರೈಟ್ ಆಗ್ಬೇಕಂದ್ರೆ ಇಷ್ಟೆಲ್ಲ ಆಗ್ತದೆ. ಬಟ್ ಪೇಪರ್ ಟೂ ಏನಿದೆಯಲ್ಲ ಸ್ನೇಹಿತರೆ, ಒನ್ ಟ್ವೆಂಟಿ ಮಿನಿಟ್ಸ್ ಇಲ್ಲಿ ಕೂಡ ಟಫ್ ಕೇಳ್ತಾನೆ, ಒನ್ನೂರು ಕ್ವಶನ್ಸ್ ಇರ್ತಾರಲ್ಲ, ಇಲ್ಲಿ ನಿಯರ್ಲಿ ನೈಂಟಿ ಕ್ವಶನ್ಸ್ ಅನ್ನ ನೀವು ಸರಿ ಮಾಡಬಹುದು. ಅದನ್ನ ಬಿಟ್ಟು ಬೇರೆ ಕೇಳಕ್ ಬರೋದೇ ಇಲ್ಲ. ಈ ಒಂದು ಸಿಲೆಬಸ್ ಇದೆಯಲ್ಲ, ಸಿಲೆಬಸ್ ಅನ್ನ ನೀಟಾಗಿ ಹದಿನೈದು ಪಾಯಿಂಟ್ ಅನ್ನ ನೀವು ನೀಟಾಗಿ ನೀವು ಓದಿದ್ದೆ ಆದ್ರೆ ನೀವು ಬೇಕಾದ ಕೇಳಿಯವರು ಈ ತರ ನೀಟಾಗಿ ರೆಡಿ ಆಗ್ಬಿಟ್ರೆ ಮುಗಿದೋಯ್ತು, ಅದರಲ್ಲೇ ಬರ್ತದೆ. ಒಂದೊಂದು ಟಾಪಿಕ್ ಮೇಲೆ ಎಷ್ಟು ಕೇಳ್ತಾನ ಅವನು, ಮಿನಿಮಮ್ ಐದು ಕ್ವಶನ್ ಇಂದ ಎಂಟು ಕ್ವಶನ್ ವರೆಗೂ ಒಂದೊಂದು ಟಾಪಿಕ್ ಕೇಳ್ತಾನೆ. ಕೆಲವೊಂದು ಟಾಪಿಕ್ಗಳ ಮೇಲೆ ಇಲ್ಲಿ ಒಂದ್ ಇದೆಯಲ್ಲ, ಒಂದ್ ಅದ್ರ ಮೇಲೆ ಒಂದು ಐದು ಕ್ವಶನ್ ಬಂದೇ ಬರ್ತಾವ. ಕೆಲವೊಂದಕ್ಕೆ ಎಂಟು ಕ್ವಶನ್ ಕೂಡ ಬರ್ತಾವ. ಇಲ್ಲಿ ಕೆಲವೊಂದು ಯಾವ್ದೋ ಸ್ವಲ್ಪ ಇನ್ ಡೀಟೇಲ್ ಆಗಿ Karnataka State Commission for Backward Classes Act nineteen ninety five, functions and powers of the commission, ಇಂಥವೆಲ್ಲ ಒಂದು ಏಳು ಎಂಟು ಕ್ವಶನ್ ಕೇಳ್ತಾನೆ. ಇಲ್ಲಿ Karnataka S C S T and other backward classes reservation of appointments etcetera, ಇದು ನೈನ್ಟೀನ್ ನೈನ್ಟಿ ಆಕ್ಟ್ ಮತ್ತು ರೂಲ್ಸ್ ನೈನ್ಟೀನ್ ನೈನ್ಟಿ, ಇವೆಲ್ಲ ಒಂದು ಜಾಸ್ತಿ ಕ್ವಶನ್ ಕೇಳ್ತಾನೆ. ಇಂಥವುಗಳನ್ನ ಜಾಸ್ತಿ ಕೇಳ್ತಾನೆ. ಮಿಕ್ಕಿದ ರಿಸರ್ವೇಷನ್ ಆ ಟೈಪ್ ಒಂದು ಐದೈದು ಕ್ವಶನ್ ಕೇಳ್ತಿರ್ತಾನೆ. ಸೊ ಒಂದೊಂದು ಟಾಪಿಕ್ ಮೇಲೆ ಐದರಿಂದ ಎಂಟು ಕ್ವಶನ್ ಬರ್ತಾವು. ಓಕೆ, ಇವೆಲ್ಲ ಸ್ಕೀಮ್ಸ್ಗಳು, ಅರಿವು ಗಂಗಾ ಕಲ್ಯಾಣ ರಿಲೇಟೆಡ್ ಈ ಥರದ್ದೆಲ್ಲ ಅವ್ನ ಡೀಟೇಲ್ ಪ್ರತಿಯೊಂದು ನೋಡೋಣ. ಸೊ ನಿಮ್ಗೆ ಏನಿದೆ ಅಲ್ಲಿ ಅಪಾರ್ಚುನಿಟಿ, ಪೇಪರ್ ಟೂ ಅಲ್ಲಿ ಸ್ಕೋರಿಂಗ್ ಇದೆ. ಪೇಪರ್ ಒನ್ ಕೂಡ ಒಂದು ಲೆವೆಲ್ಗೆ ಓದಿ, ನೀವು ಎಷ್ಟೇ ಓದಿದ್ರು ಅರವತ್ತರಿಂದ ಎಪ್ಪತ್ತು ನೆಟ್ ಕ್ವಶನ್ಸ್ ರೈಟ್ ಮಾಡೋದಾಗುತ್ತೆ. ಇಲ್ಲಿ ಒನ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಹಂಡ್ರೆಡ್ ಕ್ವಶನ್ಸ್ ಇರ್ತಾವು. ಇದರಲ್ಲಿ ನೈಂಟಿ ಕ್ವಶನ್ಸ್ ಅನ್ನ ನೀವು ನೆಟ್ ಸರಿ ಮಾಡುವಂತ ಸಾಧ್ಯತೆ ಇದೆ, ಮಾಡ್ತಾರೆ ಹುಡುಗರು. ಯಾಕಂದ್ರೆ ಇದ್ರ ಮೇಲೆ ಸ್ವಲ್ಪ ಇಂಪಾರ್ಟೆನ್ಸ್ ಅನ್ನ ಜಾಸ್ತಿ ಕೊಡಿ. ನೀವು ಎಷ್ಟೇ ಓದಿದ್ರು ಇಲ್ಲಿ ನೀವು ಅಷ್ಟು ಟೈಮ್ ಅನ್ನ ಲಾಸ್ಟ್ ಒನ್ ವೀಕ್ ಇರೋದು, ಇದು ಬರೀ ಒಂದೇ ವಾರ ನಿಮ್ಗೆ ಉಳಿದಿರೋದ್ರಿಂದ ಸೊ ಫಾಸ್ಟ್ ಆಗಿ ಹೇಳ್ತಾ ಹೋಗ್ತಿರ್ತೀನಿ. ಒಂದೇ ವಾರದಲ್ಲಿ ನೀವು ಪೇಪರ್ ಟೂಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ. ಪೇಪರ್ ಒನ್ ಎಷ್ಟೆಷ್ಟು ನಾಲೆಜ್ ಇರ್ತದೆ ಅಷ್ಟಿರಲಿ, ಸ್ವಲ್ಪ ಅಷ್ಟೇ ಓದಿ. ನೀವು ಅಕಸ್ಮಾತ್ ಹನ್ನೆರಡು ಗಂಟೆ ಓದ್ತಾ ಇದ್ದೀರಿ ಅನ್ಕೊಳ್ಳಿ, ಒಂದು ದಿನಕ್ಕೆ ಲಾಸ್ಟ್ ಒನ್ ವೀಕಲ್ಲಿ ಹನ್ನೆರಡು ಗಂಟೆ ಓದಲೇಬೇಕು ನೀವು. ಒನ್ ವೀಕ್ ಒನ್ ವೀಕ್ ಕೂಡ ಉಳಿದಿಲ್ಲ, ಇನ್ನೊಂದು ಫೈವ್ ಡೇಸ್ ಅಷ್ಟೇ. ಇದರಲ್ಲಿ ಹನ್ನೆರಡು ಹನ್ನೆರಡು ಗಂಟೆ ಓದಿದ್ರೆ ನೀವು ಒಂದು ಎಂಟು ಗಂಟೆ ಈ ಸ್ಪೆಸಿಫಿಕ್ ಪೇಪರನ್ನೇ ಓದಿ, ಒಂದು ನಾಲ್ಕು ಗಂಟೆ ಅಷ್ಟೇ ಈ ಪೇಪರ್ ಒನ್ನನ್ನು ಜಿ ಎಸ್ ಒನ್ ಅನ್ನ ಸ್ವಲ್ಪ ಮೆಂಟಲ್ ಎಬಿಲಿಟಿ ಆ ಥರ ಬೇಸಿಕ್ ಬೇಸಿಕ್ ಕ್ವಶನ್ಸ್ಗಳನ್ನ ಸ್ವಲ್ಪ ನೋಡ್ತಾ ಹೋಗಬೇಕು. ಅದನ್ನ ನಾನು ಈ PSI ಎಕ್ಸ್ಪ್ರೆಸ್ ಅಂತ, ಈ PSI ಎಕ್ಸ್ಪ್ರೆಸ್ ಅಂತೇಳಿ already P S I related ಕ್ವಶನ್ಸ್ಗಳನ್ನ polity ಎಲ್ಲ ಮಾಡ್ತಾ ಇದ್ದೀನಿ, ಅವನು ಸ್ವಲ್ಪ ನೋಡ್ಕೊಳ್ಳಿ, ಅದೇ ರೀತಿ ಕ್ವಶನ್ಸ್ಗಳು ರಿಪೀಟ್ ಆಗ್ತಾವು. ಓಕೆ, ಇದು presented by Sangati sir. Telegram and WhatsApp channel ಕೂಡ ಇದೆ, Sangati sir academy, Sangati sir app ಇರುವಂಥದ್ದು. ಸೊ ಇಷ್ಟಕ್ಕೆ ಮುಗುದಿಲ್ಲ, ಇಲ್ಲಿ ನೋಡೋಣ ಫಾಸ್ಟ್ ಆಗಿ ಏನಿದೆ. ರಿಸರ್ವೇಷನ್ ಇನ್ ಇಂಡಿಯಾ, ಇದಕ್ಕೆ ಸಂಬಂಧಪಟ್ಟಂಗೆ ಐದರಿಂದ ಎಂಟು ಕ್ವಶನ್ ಬರ್ತಾವೆ ಸ್ನೇಹಿತರೆ. ಭಾರತದಲ್ಲಿ ರಿಸರ್ವೇಷನ್ ಈ ನಮ್ಮ ಇಂಡಿಪೆಂಡೆನ್ಸ್ಗಿಂತ ಮುಂಚೆ ಏನಿತ್ತು, ಈಗ ಏನಾಗಿದೆ ಆ ಥರ. National Commission for Backward Classes N C B C, ಈಗಲೇ ಈಗ ರೀಸೆಂಟ್ ಆಗಿ ಇದಕ್ಕೆ ಯಾವುದು ನಮ್ಮ ಸಂವಿಧಾನ ತಿದ್ದುಪಡಿ ಮಾಡಿ ಸಂವಿಧಾನದಲ್ಲಿ ಸೇರಿಸಲಾಯ್ತು. ಇದು it is a constitutional body. ನಾವು ಅದು ಹೇಗೆ ಬೆಳೆದು ಬಂತು, ಹೇಗೆ ಚೇಂಜಸ್ ಆಯಿತು, ಏನೇನು ಕಾಯ್ದೆಗಳಿದಾವೆ, ಏನು ರೂಲ್ಸ್ ಇದಾವು, ಯಾವ ಡೇಟಿಗೆ ಲೋಕಸಭೆ ಆಯಿತು, ರಾಜ್ಯಸಭೆಯಲ್ಲಿ ಯಾವಾಗ ಆಯಿತು, ರಾಷ್ಟ್ರಪತಿ ಅಂಕಿತ ಯಾವಾಗಾಯಿತು, ಗೆಜೆಟ್ ನೋಟಿಫಿಕೇಶನ್ ಯಾವಾಗಾಯ್ತು, ಈ ರೀತಿ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾರೆ ಇದರಲ್ಲಿ.
ರಿಸರ್ವೇಷನ್ ಇವೆಲ್ಲ ನೋಡೋಣ. ಫಾಸ್ಟಾಗಿ ಒಂದ್ಸಲ ಥಿಯರಿ ಹೇಳ್ತೀನಿ, ಥಿಯರಿ ಹೇಳ್ಬಿಟ್ಟು ಮತ್ತೆ ಸ್ವಲ್ಪ ಕ್ವಶನ್ಸ್, ಮತ್ತೆ ಲಾಸ್ಟ್ ಶುಕ್ರವಾರ ಶನಿವಾರ ಏನಿರ್ತದೆ ನಿಮಗೆ, ಈಗ ನೆಕ್ಸ್ಟ್ ಇನ್ನೊಂದು ಐದೈದು ದಿನದಲ್ಲಿ ಎಕ್ಸಾಮ್ ಬರ್ತಾರಲ್ಲ, ಶುಕ್ರವಾರ ಶನಿವಾರ ಮತ್ತೊಂದು ಫಾಸ್ಟಾಗಿ ರಿವಿಷನ್ ಕೂಡ, ಒಂದೊಂದು ಟಾಪಿಕ್ ಮೇಲೆ ಒಂದೊಂದು ಅವರ್ ಆ ರೀತಿ ರಿವಿಷನ್ ಫಾಸ್ಟಾಗಿ ರಿವಿಷನ್ ಕೂಡ ನೋಡೋಣ. ಸೊ ಮೂರು ಸಲ ರಿವಿಷನ್ ಆಗುತ್ತೆ, ಫಾಸ್ಟಾಗಿ ಫಾಲೋ ಮಾಡ್ತಾ ಹೋಗಿ. ನಿಮ್ಮ ಸಾಕಷ್ಟು ಜನ ಸ್ನೇಹಿತರು ಕೂಡ ತಿಳಿಸ್ತಾ ಹೋಗಿ ಸ್ನೇಹಿತರೆ. ಕಾಂಪಿಟೇಷನ್ ಆಗುತ್ತೆ, ನೀವು ಅಷ್ಟೇ ಬೆಚ್ಚಿಟ್ಟುಕೊಳ್ಳೋದು ಆ ಥರ ಮಾಡಕ್ಕೆ ಹೋಗಬೇಡಿ. ಯಾಕಂದ್ರೆ ಆದಷ್ಟು ಜನ ಜಾಸ್ತಿ ಯೂಸ್ ಬರ್ತಾ ಹೋದ್ರಿ ಇದಕ್ಕೆ ನೀವು ಯೂಸ್ ಬಂದ್ಬಿಟ್ರೆ ನಮ್ಗೆ ದುಡ್ಡು ಬರುತ್ತೆ ಆ ಥರ ಹಂಗೆ ಅನ್ಕೋಬೇಡಿ. ಆ ಥರ ಇದು education ಫೀಲ್ಡಲ್ಲಿ ಆಲ್ಮೋಸ್ಟ್ ದುಡ್ಡು ಬರೋದು ತುಂಬ ಕಡಿಮೆನೇ. ನಮಗೇನಿದೆ ಸ್ವಲ್ಪ ಒಂದು ಬಿಲ್ಡಪ್ ಇರ್ಬೇಕಲ್ವಾ, ನಾವು ಒಳ್ಳೆ ಟೀಚರ್ ಅಂತ ನಮ್ಮ ಪಾಡಿಗೆ ನಾವು ಅನ್ಕೊಂಡಿರ್ತೀವಿ. ನೀವು ಸ್ಟೂಡೆಂಟ್ಗಳು ಕೂಡ ಆ ಥರ ಫೀಲ್ ಆಗಲಿ, ನಮ್ಮದು ಜಾಸ್ತಿ ಜನ ಸ್ಟೂಡೆಂಟ್ ನೋಡಲಿ, ನಾವು ಜಾಸ್ತಿ ಜನ ಸ್ಟೂಡೆಂಟ್ ಇದರಲ್ಲಿ ನಮಗೂ ಒಂದು ಖುಷಿ ಅನ್ನುವಂಥದ್ದು ಇರಬೇಕಲ್ಲ. ಆ ಆ್ಯಂಗಲ್ಲಿಂದ ಹೇಳ್ತಾ ಇರೋದು. ಸಾಕಷ್ಟು ಜನ ನೋಡಿದರೆ ಅವಾಗ ನಾವು ಹೆಚ್ಚಿನ ವಿಡಿಯೋ ಮಾಡೋಕೆ ನಮಗೆ ಮೋಟಿವೇಶನ್ ಬರ್ತದೆ. ನಾವು ವಿಡಿಯೋ ಮಾಡೋದು ಒಂದು ಸ್ವಲ್ಪ ಜನ ನೋಡಿದರೆ ಇದು ಯಾರು ಮಾಡ್ತಾರೆ ಬಿಡು ಅಂತ ನಾವು ಇಂಟ್ರೆಸ್ಟ್ ಕಳ್ಕೊಳ್ಳುವಂತ ಇರ್ತದೆ. ಸಾಕಷ್ಟು ಜನಕ್ಕೆ ತೋರಿಸಿ ಅವ್ರು ಅರ್ಥ ಮಾಡ್ಕೊಳ್ಳೋದು ಎಷ್ಟು ಅರ್ಥ ಮಾಡ್ಕೊಂತಾರೆ, ಎಕ್ಸಾಮಲ್ಲಿ ಬರೆಯೋದು ಅದು ಬೇರೆ ಇರ್ತದೆ. ಆ ರೀತಿ ಮಾಡಕ್ಕೆ ಹೋಗಬೇಡಿ. ಇದು ಫ್ರೀ ಆಗಿರೋದ್ರಿಂದ ಆದಷ್ಟು ಜಾಸ್ತಿ ಜನ ಕೇಳಿ, ಜಾಸ್ತಿ ಜನ ನೋಡಿದಾಗ ಮಾತ್ರ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ಮಾಡ್ತಾ ಹೋಗ್ತೇನೆ. National Commission for Backward Classes ಇದು ಇಂಪಾರ್ಟೆಂಟ್, ಇದು ಒಂದು ಐದು ಕ್ವಶನ್. ಈ ರಿಸರ್ವೇಷನ್ ಇಂಡಿಯಾ ಒಂದು ಐದು ಕ್ವಶನ್, ನ್ಯಾಷನಲ್ ಇದೊಂದು ಐದು ಕ್ವಶನ್. ಈ reservation in Karnataka, the Karnataka S C S T and O B C Act ಇದೆಯಲ್ಲ, ಇದು ಒಂದು ಸ್ವಲ್ಪ ಎಂಟು ಕ್ವಶನ್ ಇರ್ತಾರೆ ಕೇಳ್ತಾರೆ. ಈ ಕಾಯ್ದೆಯನ್ನು ನೀಟಾಗಿ ಓದಬೇಕು, ಅಲ್ಲಿರುವಂಥ ಎಲ್ಲ ಪ್ರಕರಣಗಳನ್ನು ನೀಟಾಗಿ ನೋಡ್ಕೋಬೇಕು ನೀವು. Okay, education and employment reservation in Karnataka, ಈ education ರಿಲೇಟೆಡ್ ಏನಿದೆ ನಮ್ಮ ಫಂಡಮೆಂಟಲ್ ರೈಟ್ ಅಲ್ಲಿ ಹದಿನೈದನೇ ಆರ್ಟಿಕಲ್ ಅಲ್ಲಿ ಕೊಟ್ಟಿದ್ದಾರೆ. ಹದಿನೈದನೇ ಆರ್ಟಿಕಲ್ ಕ್ಲಾಸ್ ಫೋರ್, ಹದಿನೈದು ಕ್ಲಾಸ್ ಫೋರ್ ಅಲ್ಲಿ education ಬಗ್ಗೆ, ಉದ್ಯೋಗದ ಬಗ್ಗೆ ಹದಿನಾರನೇ ಆರ್ಟಿಕಲ್ ಕ್ಲಾಸ್ ಫೋರ್, ಇದೆಲ್ಲ ಡೀಟೇಲ್ ಆಗಿ ಇದರಲ್ಲಿ ಬರುತ್ತದೆ. Education and employment reservation Karnataka ಯಾವ ರೀತಿ ಚೇಂಜಸ್ ಆಗ್ತಾ ಬಂತು, ಏನೇನು ಚೇಂಜಸ್ ಆಯಿತು, ಅದನ್ನ ಕ್ವಶನ್ ಕೇಳ್ತಾರೆ ಒಂದು ಐದು ಕ್ವಶನ್. ಈ Government of India reservation for economically weaker section, ಇದು ಕೂಡ ಇತ್ತೀಚೆಗೆ ಸಂವಿಧಾನ ತಿದ್ದುಪಡಿ ಆದದ್ದು, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳು ಕೂಡ ಇದ್ರ ಬಗ್ಗೆ ಕೇಳ್ತಾರೆ, ಅದು ಹಿಸ್ಟಾರಿಕಲ್ ಬ್ಯಾಕ್ ಗ್ರೌಂಡ್ ಕೂಡ ಇರುವಂಥದ್ದು, ಅದು ಒಂದು ಐದು ಕ್ವಶನ್. ಈ Karnataka State Commission for Backward Class ಇದೆಯಲ್ಲ ಆಕ್ಟ್, ಇದು ತುಂಬಾ ಇಂಪಾರ್ಟೆಂಟ್. ಎಂಟರಿಂದ ಹತ್ತು ಕ್ವಶನ್ ಇದು ಬಂದೇ ಬರ್ತದೆ. ಇದೊಂದೇ ಟಾಪಿಕ್ ಮೇಲೆ ಎಂಟರಿಂದ ಹತ್ತು ಕ್ವಶನ್ ಪಕ್ಕ ಬರ್ತವೆ. ಯಾಕಂದ್ರೆ ಹದಿನೆಂಟು ಪ್ರಕರಣಗಳಿದಾವೆ, ತುಂಬಾ ಡೀಟೇಲ್ ಆಗಿದೆ ಇದು. ಹದಿನೆಂಟು ಪ್ರಕರಣ, ಐದು ಚಾಪ್ಟರ್ ಇದೆ ಇದರಲ್ಲಿ, ಹದಿನೆಂಟು ಪ್ರಕರಣಗಳಿದಾವೆ, ಅವನ್ನೆಲ್ಲ ಡೀಟೇಲ್ ಆಗಿ ನೋಡ್ಬೇಕು. ಓಕೆ, ಯಾವ ರೀತಿ ಕ್ವಶನ್ ಬರ್ತಾ ಅಂತ ಕೂಡ ಹೇಳ್ತಾ ಹೋಗ್ತೇನೆ. Karnataka S C S T ಇದೆಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಇದೆಯಲ್ಲ, ಇದು ನೈನ್ಟೀನ್ ನೈನ್ಟಿ ಕಾಯ್ದೆ ಇದೆ. ಈ ಕಾಯ್ದೆಯಲ್ಲಿ ಹದಿಮೂರು ಪ್ರಕರಣಗಳಿದಾವೆ, ಹದಿಮೂರು ಸೆಕ್ಷನ್ಗಳು ಪ್ರಕರಣಗಳಿದಾವೆ. ಈ ರೂಲ್ಸ್ ಕೂಡ ಹದಿಮೂರು ರೂಲ್ಸ್ ಇದಾವೆ. ರೂಲ್ಸ್ ಬೇರೆ ಸಪ್ರೇಟ್ ಓದಬೇಕು ಮತ್ತು ಈ ಪ್ರಕರಣ ಬೇರೆ ಓದ್ಬೇಕು ನೀವು. ಈ creamy layer concept of state reservation ಇದೊಂದು ಐದು ಕ್ವಶನ್ ಬರುತ್ತೆ. ಇದೆಲ್ಲ ಇದಾವಲ್ಲ, ಇಂಥವೆಲ್ಲ ಹತ್ತು ಕ್ವಶನ್ ಬರ್ತಾವೆ ನೋಡಿ. ಈ ಚಾಪ್ಟರ್ ಹತ್ತು ಕ್ವಶನ್ ಬರುತ್ತೆ, ಈ ಒಂದು ಚಾಪ್ಟರ್ ಆರನೇ ಚಾಪ್ಟರ್ ಹತ್ತು ಕ್ವಶನ್ ಬರುತ್ತೆ. ಇಂಥವೆಲ್ಲ ಇಂಪಾರ್ಟೆಂಟ್ ಇವು. ಕ್ರಿಮಿಲಿಯರ್ ಕಾನ್ಸೆಪ್ಟ್ ಅದೊಂದು ಐದು question. Backward class welfare department Government of Karnataka ಅದು ಕೂಡ ಒಂದು ಐದಾರು ಕ್ವಶನ್ ಆ ಥರ ಆ ರೇಂಜಿಗೆ ಬರ್ತಾ ಇರ್ತದೆ. ವೇರಿಯಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಸ್, ಈ ಕಾರ್ಪೊರೇಷನ್ ರಿಲೇಟೆಡ್ ಕೂಡ ಒಂದು ಮಿನಿಮಮ್ ಎಂಟು ಕ್ವಶನ್ ಆ ರೀತಿ ಬರ್ತಾ ಇರುತ್ತೆ. ತುಂಬಾ ಕಾರ್ಪೊರೇಷನ್ ಇರೋದು ಕೇಳೇ ಕೇಳ್ತಾರೆ ಅದನ್ನ. ಈ ಅರಿವು ಗಂಗಾ ಕಲ್ಯಾಣ ಯೋಜನೆ ಅದು ಕೂಡ ಇಂಪಾರ್ಟೆಂಟ್, ಐದಾರು ಕ್ವಶನ್ ಅದು ಇದ್ದೇ ಇರ್ತದೆ. ವೇರಿಯಸ್ ಸ್ಕಾಲರ್ಶಿಪ್ ಸ್ಕೀಮ್ಸ್ ಇದಾವಲ್ಲ, ಇದು ಒಂದು ಹತ್ತು ಕ್ವಶನ್, ಎಂಟರಿಂದ ಹತ್ತು ಕ್ವಶನ್ ತುಂಬಾ ಬರುವಂತ ಸಾಧ್ಯತೆ ಇದೆ. ವೇರಿಯಸ್ ಡೆವಲಪ್ಮೆಂಟ್ ಸ್ಕೀಮ್ ಇದು ಪಕ್ಕ ಒಂದು ಹತ್ತು ಕ್ವಶನ್ ರಿಲೇಟೆಡ್ ಇರ್ತದೆ. ಟ್ರೈನಿಂಗ್ ಸ್ಕೀಮ್ಸ್ ಫಾರ್ ಇದು ಇದು ಒಂದು ಎಂಟರಿಂದ ಹತ್ತು ಕ್ವಶನ್. ಅಂಡ್ ಈ ಹಾಸ್ಟೆಲ್ ಹಾಸ್ಟೆಲ್ ರಿಲೇಟೆಡ್ ಒಂದು ನಿಯರ್ಲಿ ಹತ್ತು ಕ್ವಶನ್. ಯಾಕಂದ್ರೆ ಮೇನ್ ನೀವು ಆಫೀಸರ್ ಆಗೋದೇ ಈ ಹಾಸ್ಟೆಲ್ಗಳ ಮೇಲೆ. ನೀವು ಅಧಿಕಾರಿ ಆಗ್ತಾರಲ್ಲ ಈಗ immediate taluk backward classes welfare officer ಅಧಿಕಾರ ಆದ ತಕ್ಷಣ ತಗೊಂಡೋಗಿ ನಿಮ್ಮ ಹಾಸ್ಟೆಲ್ ಮೇಲೇನೆ ಹಾಕೋದು. ಒಂದು ತಾಲೂಕಲ್ಲಿ ಹಾಕ್ತಾರೆ, ಆ ತಾಲೂಕಲ್ಲಿ ನಿಮ್ಗೆ ಎಷ್ಟು ಒಂದು ನಿಯರ್ಲಿ ಟ್ವೆಂಟಿ ಹಾಸ್ಟೆಲ್ಗಳು ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗಳು ಸಿಗ್ತಾವೆ. ಆ ಪ್ಲೇಸ್ಗಳಲ್ಲಿ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಕೆಲವೊಂದ್ಸಲ ತರ್ಟಿ ಹಾಸ್ಟೆಲ್ಗಳು ಇರ್ತಾವೆ. ಅದಕ್ಕೋಸ್ಕರ ಹಾಸ್ಟೆಲ್ ಫಾರ್ ಬ್ಯಾಕ್ವರ್ಡ್ classes ಇದೆಲ್ಲ ಪ್ರೀ ಮೆಟ್ರಿಕ್ ಪೋಸ್ಟ್ ಮೆಟ್ರಿಕ್ ಇರುವಂಥದ್ದು ಆಶ್ರಮ, ಇದನ್ನ ಯಾರು ಸೆಲೆಕ್ಟ್ ಮಾಡ್ತಾರೆ, ಸೊ ಅದಕ್ಕೆ ಅಧ್ಯಕ್ಷರು ಯಾರು ಇರ್ತಾರೆ, ಮೆಂಬರ್ಗಳು ಯಾರು ಇರ್ತಾರೆ, ಹಾಸ್ಟೆಲ್ ಆದ್ರೆ ಅವರಿಗೆ ಒಂದು ಊಟಕ್ಕೆ ಯಾವ ರೀತಿ ಎಷ್ಟು ದುಡ್ಡು ಸ್ಯಾಂಕ್ಷನ್ ಆಗ್ತದೆ, ಸೊ ಅವ್ರಿಗೆ ಏನೇನು ಸ್ಟೇಷನರಿ ಕೊಡ್ತಾರೆ, ಸೊ ಅವ್ರಿಗೆ ಕೆಲವೊಂದ್ಸಲ ಇದರಲ್ಲೂ ಕೇಳ್ತಿರ್ತಾರೆ, ಈ ಹುಡುಗಿರಿಗೆ ಪೋಟ್ ಇದನ್ನ ಒಂದು ಪೌಡರ್ ಕೊಡ್ತಾರೆ, ಹುಡುಗರಿಗೆ ಕೊಡಲ್ಲ, ಈ ರೀತಿ ಕೂಡ ಕ್ವಶನ್ ಕೇಳಿದ್ದಾರೆ. ಈ ಈ ಒಂದು ಕಿಟ್ ಅಲ್ಲಿ ಈ ಹುಡುಗಿರಿಗೆ ಇರ್ತದೆ, ಹುಡುಗರಿಗೆ ಆ ತರ ಕಿಟ್ ಅನ್ನ ಕೊಡಲ್ಲ ಯಾವ್ದು ಅಂತ ಆ ರೀತಿ ಬೇಸಿಕ್ ಬೇಸಿಕ್ ಕ್ವಶನ್ ಇರ್ತದೆ. ಅದನ್ನು ಫಾಸ್ಟ್ ಆಗಿ ನೋಡೋಣ. ಇವೆಲ್ಲವೂ ಕೂಡ ಅರಿವು ಗಂಗಾ ಕಲ್ಯಾಣ ಸ್ಕೀಮ್ಸು ಇವೆಲ್ಲ ಬೇಸಿಕ್ ಆಗಿದೆ. ಇದಕ್ಕೆ ಇನ್ಕಮ್ ಕ್ರೈಟೇರಿಯಾ ಎಷ್ಟು, ಈ ಹಾಸ್ಟೆಲ್ ಸೆಲೆಕ್ಟ್ ಆಗ್ಬೇಕಾದ್ರೆ ಅವ್ರಿಗೆ ಎಷ್ಟು ಇನ್ಕಮ್ ಲಿಮಿಟ್ ಇರಬೇಕು, ಆ ರೀತಿ ಎಲ್ಲ ಕ್ವಶನ್ಸ್ಗಳನ್ನ ನೀಟಾಗಿ ಕೇಳ್ತಾ ಹೋಗ್ತಾರೆ. ಈ ಅರಿವು ಗಂಗಾ ಕಲ್ಯಾಣ ತಗೋಬೇಕಂದ್ರೆ ಆ ರೈತರು ಸ್ಮಾಲ್ ಅಂಡ್ ಮಾರ್ಜಿನಲ್ ಇರುವಂಥದ್ದು ಅವ್ರಿಗೆ ಎಷ್ಟು ಇನ್ಕಮ್ ಲಿಮಿಟ್ ಇರಬೇಕು, ಸ್ಕಾಲರ್ಶಿಪ್ ಸ್ಕೀಮ್ಸ್ಗಳು ಇವೆಲ್ಲ ಇವನ್ನ ಸ್ವಲ್ಪ ಕ್ವಶನ್ಸ್ಗಳನ್ನ ತುಂಬಾ ಡೀಟೇಲ್ ಆಗಿ ಡೆಪ್ತ್ ಆಗಿ ನೋಡ್ಕೊಂತ ಹೋಗ್ಬೇಕು. ಈ ಎಸ್ಪೆಷಲಿ ಇಲ್ಲಿ ಫೇಲ್ ಆಗೋದು ಇದೆಲ್ಲ ಮೇಲ್ಮೇಲಿಂದ ಇರ್ತದೆ, ಒಂದು ಬುಕ್ ಓದ್ಬಿಟ್ರೆ ಅರ್ಥ ಆಗ್ಬಿಡ್ತದೆ ನಿಮಗೆ. ಬಟ್ ಈ ಏಳನೇ ಪಾಯಿಂಟ್ ಏನಿದೆಯಲ್ಲ ಈ ಕಾಯ್ದೆ ಅನ್ನುವಂಥದ್ದು, ಸೊ ಇದು ಆರನೇ ಪಾಯಿಂಟ್, ಇದನ್ನ ಡೀಟೇಲ್ ಆಗಿ ನೋಡ್ಬೇಕು ನೀವು. ಹತ್ತು ಇಪ್ಪತ್ತು ಕ್ವಶನ್ ಅಲ್ಲೇ ಬರ್ತದೆ. ಮೇನ್ ಇರೋದೇ ಅದು, ಇಡೀ ನಮ್ಮ ಬ್ಯಾಕ್ವರ್ಡ್ ಕ್ಲಾಸಿಗೆ ಸಂಬಂಧಪಟ್ಟಂಗೆ ಕಾಯ್ದೆ ಇರೋದೇ ಆರು ಮತ್ತು ಏಳರಲ್ಲೇ. ಇಷ್ಟು ಎರಡೇ ನೋಡ್ಕೊಂಡ್ಬಿಟ್ರೆ ಮುಗಿದೋಯ್ತು, ನಿಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಕಂಪ್ಲೀಟ್ ಕವರ್ ಆದಂಗೆನೆ. ಈ ನ್ಯಾಷನಲ್ ಕಮಿಷನ್ ಫಾರ್ ಅದು ಇರುವಂಥದ್ದು ರಾಜ್ಯದಲ್ಲಿ ಕೂಡ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗ ಅದು ಕೂಡ ಇದರಲ್ಲೇ ಬರ್ತದೆ. Karnataka state commission for backward class ಇದೆಯಲ್ಲ, ಇನ್ ಡೀಟೇಲ್ ಆಗಿ ನೋಡಬೇಕು, ಯಾಕಂದ್ರೆ ನಾವು ಕರ್ನಾಟಕದ ಅಧಿಕಾರಿಗಳಾಗುವಂಥದ್ದು. ಈ ಹದಿನೈದು ಪಾಯಿಂಟ್ಗಳನ್ನ ತುಂಬಾ ವಿಸ್ತೃತವಾಗಿ ಇನ್ ಡೀಟೇಲ್ ಆಗಿ ಫಾಸ್ಟ್ ಆಗಿ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಇರ್ತದೆ, ಒಂದು ಹದಿನೈದು ನಿಮಿಷದ ಒಂದೊಂದು ವಿಡಿಯೋ ಇರ್ತದೆ. ಆ ಥರದ್ದು ನಿಯರ್ಲಿ ಈ ಒಂದು ಫೈವ್ ಡೇಸಲ್ಲೇ ಡೈಲಿ ಒಂದು ಸಾಧ್ಯ ಆದ್ರೆ ಆಲ್ಮೋಸ್ಟ್ ಐದರಿಂದ ಹತ್ತು ವಿಡಿಯೋಗಳನ್ನು ಹಾಕ್ತೇನೆ ನಾನು ಸ್ನೇಹಿತರೆ, ಪರ್ ಡೇ ಐದರಿಂದ ಹತ್ತು. ಈ ಕ್ಲಾಸ್ ಹೇಗಿತ್ತು ಅನ್ನೋದನ್ನ ಹೇಳಿ ನಿಮ್ಗೆ ಈ ಥರ ಜಾಸ್ತಿ ಕ್ಲಾಸ್ ಬೇಕು ಅನ್ನೋದನ್ನ ನಿಮ್ಮ ಇಂಟ್ರೆಸ್ಟ್ ಮೇಲೆ ಆ ಥರ ಮಾಡ್ತಾ ಹೋಗ್ತೇನೆ. ಸ್ಟಾರ್ಟಿಂಗಲ್ಲಿ ಹಾಕಿದಾಗ ನೀವು ತುಂಬ ಆಲ್ಮೋಸ್ಟ್ ನೀವು ಸ್ವಾರ್ಥ ಬುದ್ಧಿ ಇಟ್ಕೊಂಡು ಬೇರೆದವ್ರು ಕೊಡೋದು ಬೇಡ, ನಾನು ಅಷ್ಟೇ ಓದ್ಬಿಟ್ರೆ ಅದು ಮತ್ತು ಅವ್ರಿಗೂ ಗೊತ್ತಾಗಿ ಅವರು ಜಾಸ್ತಿ ಮಾರ್ಕ್ಸ್ ತೊಗೊಳೋದು, ಈ ಕಾಂಪಿಟೇಷನ್ ನೀವು ಆ ಥರ ವಿಚಾರ ಮಾಡ್ತಾ ಹೋದ್ರೆ ನಮಗೂ ಕೂಡ ಹೆಚ್ಚಿನ ಕ್ಲಾಸ್ ಮಾಡೋಕ್ಕೆ ಮನಸ್ಸು ಬರಲ್ಲ. ಯಾಕಂದ್ರೆ ನಾವು ಸ್ಟೂಡೆಂಟ್ ನೋಡಲಿ ಅನ್ನೋದಕ್ಕೋಸ್ಕರ ಮಾಡ್ತೀವಿ. ಸಾಕಷ್ಟು ಜನ ಸ್ಟೂಡೆಂಟ್ಗಳು ಹೇಳಿದಾಗ ಅದರಲ್ಲಿ ಒಂದು ನೂರು ಜನ ನೋಡಿದ್ರೆ ಒಂದು ಹತ್ತು ಜನ ಸ್ವಲ್ಪ ಜನ ನಮ್ಮ ಬಗ್ಗೆ ಒಂದು ರೆಸ್ಪೆಕ್ಟ್ ತೋರಿಸುವಂಥದ್ದು, ಈ ಥರ ಚೆನ್ನಾಗಿ ಹೇಳ್ತಾರೆ ಅನ್ನುವಂಥದ್ದು ಮಾತು ಹೇಳುವಂಥದ್ದು ಇರ್ತದೆ. ಅಟ್ಲೀಸ್ಟ್ ನಾವೆಲ್ಲೋ ಒಂದು ಕಡೆ ಕೇಳಿದಾಗ ಖುಷಿ ಕೊಡುತ್ತೆ. ಅದು ನಮ್ಮ ಖುಷಿನೇ ಇಲ್ಲ ಏನೂ ಇಲ್ಲ, ನಿಮ್ಮ ಪಾಡಿಗೆ ನೀವೇ ಸ್ವಾರ್ಥ ಮಾಡ್ಕೊಂಡ್ರೆ ನಾವು ಸ್ವಾರ್ಥ ಆಗಿ ನಮ್ಗೆ ಯಾಕೆ ಬೇಕು ಬಿಡಿ ಇದು ಅಂತ ಕೈ ಬಿಡುವಂಥದ್ದು ಇದ್ದೇ ಇರ್ತದೆ. ಓಕೆ, ಆದಷ್ಟು ಜನಕ್ಕೆ ನೀವು ಶೇರ್ ಮಾಡ್ತಾ ಹೋಗಿ, ಲೈಕ್ ಮಾಡಿ, ಕಮೆಂಟ್ಗಳನ್ನು ಮಾಡಿ, ಇದು ಸಾಕಷ್ಟು ಜನಕ್ಕೆ ಶೇರ್ ಮಾಡಿದರೆ ಅವಾಗ ನಾವು ಇನ್ನೂ ಹೆಚ್ಚಿನ ಕ್ಲಾಸನ್ನು ಮಾಡ್ತಾ ಹೋಗ್ತೀವಿ. ಇದನ್ನ ಫಾಸ್ಟಾಗಿ ಸ್ವಲ್ಪ ಏನು ನೋಡೋಣ. ಈ ಜಿಲ್ಲಾ ಮಟ್ಟದಲ್ಲಿ ಯಾವ ರೀತಿ ಆಫೀಸ್ ಇರ್ತದೆ, ಈ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಇರ್ತಾರೆ, C E O, chief executive officer, I A S officer ಇರ್ತಾರೆ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್.
ಓಕೆ, ಅದ ನಂತರ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ, ಇವರು group A group A officer, ಜಿಲ್ಲಾ ಹಿಂದುಳಿದ ವರ್ಗಗಳು. ನೀವು ಕೂಡ ನೆಕ್ಸ್ಟ್ ಈಗ ತಾಲೂಕು ವೆಲ್ಫೇರ್ ಆಫೀಸರ್ ಆಗಿರಲ್ಲ, ನೆಕ್ಸ್ಟ್ ಪ್ರಮೋಷನ್ ಆಗೋದೇ ಗ್ರೂಪ್ ಎ ನಿಮ್ದು. ನೀವು ಗ್ರೂಪ್ ಬಿ ಈಗ ಸ್ಟಾರ್ಟಿಂಗ್, ನಂತರ ಗ್ರೂಪ್ ಎ ಆಗಿ ಪ್ರಮೋಷನ್ ಆಗ್ತದೆ. ಜಸ್ಟ್ ಮೂರಿಂದ ಐದೇ ವರ್ಷದಲ್ಲಿ ಆಗ್ತೀರಿ. ಆಕ್ಚುಲಿ ಪ್ರಮೋಷನ್ ಆಗ್ಬೇಕಾದ್ರೆ ಐದು ವರ್ಷ ಬೇಕು, ಬಟ್ ಪೋಸ್ಟ್ಗಳು ತುಂಬಾ ಖಾಲಿ ಇದಾವೆ. ಅಲ್ಲಿ ಖಾಲಿ ಇದ್ವು ಅಂದ್ರೆ ಏನಾಗುತ್ತೆ, ಮೂರೇ ವರ್ಷಕ್ಕೂ ಕೂಡ ಅವಾಗ ಮಿನಿಸ್ಟರ್ಗಳು ಏನ್ ಮಾಡ್ತಾರೆ, ಮೂರು ವರ್ಷ ಆಗಿದೆ ಇವರಿಗೆ, ಮುಂದೆ ಪೋಸ್ಟ್ ಕಡಿಮೆ ಕಡಿಮೆ ಖಾಲಿ ಇದಾವು, ಸೊ ಅದಕ್ಕೋಸ್ಕರ ಇವ್ರನ್ನ ಪ್ರಮೋಟ್ ಮಾಡ್ತೀವಿ ಅಂತ ಮಾಡ್ಬೋದು. ಆ ತರ ಅಧಿಕಾರ ಇದೆ ಅವರಿಗೆ. ಓಕೆ, ಅರ್ಥ ಆಗ್ತಿದಿಲ್ಲ ಸ್ನೇಹಿತರ? ಅದಕ್ಕೆ ಮೂರರಿಂದ ಐದೇ ವರ್ಷದಲ್ಲಿ ಇದು KAS ಆಫೀಸರ್, ಡೈರೆಕ್ಟ್ ಆಗಿ KAS ಕರೀತಾರೆ ಇದನ್ನ. ಈ ತಾಲೂಕು ಈ ವೆಲ್ಫೇರ್ ಆಫೀಸರ್ ಇದೆಯಲ್ಲ, ಇದು KAS ಅಲ್ಲಿ ಇಲ್ಲ ಇದು ಪೋಸ್ಟ್, ಬಟ್ ಇದು ಇಲ್ಲಿದೆ ಅಂದ್ರೆ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ. ನೆಕ್ಸ್ಟ್ ಪ್ರಮೋಷನ್ ನಿಮ್ದು ಮೂರಿಂದ ಐದು ವರ್ಷ KAS ಆಗುವಂತದ್ದು, KAS ಬರಿಲಾರ್ದ KAS ಆಗುವಂತ ಇದು ಒಂದು ಜಾಬ್ ಇದೆ. ಒಳ್ಳೆ ಅಪರ್ಚುನಿಟಿ, ಚೆನ್ನಾಗಿ ಓದಿ ಹನ್ನೆರಡರಿಂದ ಹದಿನೈದು ಗಂಟೆ ಓದಿದ್ರು ಪರವಾಗಿಲ್ಲ. ಕೆಲವರು ರಜೆ ಹಾಕೋದಿದ್ರೆ ರಜೆ ಹಾಕಿ ಜಾಬ್ ಜಾಬಲ್ಲಿ ಇದ್ದರು, ಜಾಬ್ ಇಲ್ಲದೆ ಇದ್ದವರು ಹದಿನೈದು ಗಂಟೆ ಆರಾಮ್ ಟ್ರೈ ಮಾಡ್ಬೋದು. ಐದು ದಿನ ಅಷ್ಟೇ ಅಲ್ವಾ, ಏನು ಪೂರ್ತಿ ಐದೈದು ಒಂದು ವರ್ಷ ಓದಿ ಅಂತೇಳಿ ಐದು ದಿನ ದಿನಕ್ಕೆ ಹದಿನೈದು ಗಂಟೆ ಓದ್ಬೋದು. ಅದರಲ್ಲಿ ನಂದೇ ಕ್ಲಾಸ್ಗಳೇ ಒಂದು ಐದರಿಂದ ಹತ್ತು ಕ್ಲಾಸ್ಗಳನ್ನ ಸಾಧ್ಯ ಆದಷ್ಟು ಮಾಡ್ತೇನೆ. ಯಾಕಂದ್ರೆ ನನಗೂ ಕೂಡ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಅದೆಲ್ಲ ಬುಕ್ಕನ್ನು ಓದಿ ನೀಟಾಗಿ ನಾನು ಅದನ್ನೆಲ್ಲ ಬರ್ಕೊಂಡು ಬೇರೆ ಬೇರೆ ಸೋರ್ಸ್ಗಳಿಂದ ಇಂಟರ್ನೆಟ್ಟಲ್ಲಿ ಎಲ್ಲ ಹುಡುಕಿ ಅದನ್ನ ಬರೆದ್ಬಿಟ್ಟು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು. ನನಗೂ ಈಗ ನಿಮ್ಮ ಜೊತೆ ಜೊತೆಯಲ್ಲೇ ನಾನು ಸ್ಟಡಿ ಮಾಡಿ ನಿಮ್ಗೆ ಹೇಳ್ಬೇಕಾಗ್ತದೆ. ನಾವು ಹೇಳ್ಬೇಕಾದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಏನು ಇಷ್ಟೇ ಹುಡುಗರು ಸ್ಟೂಡೆಂಟ್ಗಳು ನೋಡ್ತಾ ಇದ್ದಾರೆ, ಇವ್ರಿಗೆ ಏನು ಪಾಸಿಟಿವ್ನೆಸ್ಸು ಅಂದ್ರೆ ಏನೋ ಒಂದು ಒಳ್ಳೆ ಕಮೆಂಟು ಆಗ್ತಾ ಇಲ್ಲ, ಏನೂ ಇಲ್ಲ ಅಂತಂದಾಗ ನಮಗೆ ಪಾಠ ಮಾಡೋಕೆ ಇದು ಅನ್ಸಲ್ಲ. ನೀವು ಸ್ವಾರ್ಥಿಗಳಾಗಬೇಡಿ ಸ್ನೇಹಿತರೆ, ಅವಾಗ ನಾವು ಸ್ವಾರ್ಥಗಳಾಗಿ ರೀತಿಯಲ್ಲಿ ಕನ್ವರ್ಟ್ ಆಗ್ತಾ ಹೋಗ್ತೀವಿ, ಅದು ನೀವೇ ಕಾರಣ ಆಗ್ತೀರಾ ಅದಕ್ಕೆ. ಸೊ ಆದಷ್ಟು ನೀವು ಜಾಸ್ತಿ ಇದು ಆಗಲಿ. ಯಾಕಂದ್ರೆ ನಾವು ಒಂದು ಟೀಚರ್ಸ್ ಗ್ರೂಪಲ್ಲಿ ಏನಿರ್ತದೆ, ನಾವು ಚೆನ್ನಾಗಿ ಪಾಠ ಮಾಡ್ತೀವಿ ಅಂತ ನಮ್ಮ ಪಾಡಿಗೆ ನಾವು ಅನ್ಕೊಂಡಿರ್ತೀವಿ. ಕೆಲವೊಂದು ಸ್ಟೂಡೆಂಟ್ ಹೇಳಿರ್ತಾರೆ, ತುಂಬ ಖುಷಿ ಅನ್ಸಿರ್ತದೆ. ಆ ಟೈಮಲ್ಲಿ ನೀವು ಏನು ಯಾರಿಗೂ ಹೇಳೋದಿಲ್ಲ, ಏನೂ ಇಲ್ಲ ಇಲ್ಲ ಆ ಥರ ಜಾಸ್ತಿ ಇದು ಯೂಸ್ ಬರಲೇ ಇಲ್ಲ ಅಂದರೆ ಆ ಟೀಚರ್ಸ್ಗಳೇ ನಮ್ಮ ಬಗ್ಗೆ ಬೇರೆ ತಿಳ್ಕೊಳ್ಳೋ ರೀತಿ ಇರ್ತದೆ. ಮೋಸ್ಟ್ಲಿ ಇವ್ರು ಚೆನ್ನಾಗಿ ಪಾಠ ಮಾಡ್ತಾ ಇಲ್ಲೇನೋ, ಅದಕ್ಕೆ ವ್ಯೂಸ್ ಕಡಿಮೆ ಇದೆ. ಈ ಥರ ಆಗ್ಬಾರ್ದು ಆ ಉದ್ದೇಶಕ್ಕೆ. ಇದರಿಂದ ಯಾವುದೇ ದುಡ್ಡು ಬರಲ್ಲ, ಈ ಇದರಿಂದ ಬರುವಂಥ ದುಡ್ಡು ನನಗೆ ಬೇಕಾಗಿಲ್ಲ, ನಮ್ಗೆ ಬೇಕಾದಷ್ಟು ದುಡ್ಡು ಇದ್ದೇ ಇದೆ. ಸೊ ಬಟ್ ಈ ಒಂದು ಪ್ರೆಸ್ಟೀಜ್ ಇರುವಂಥದ್ದು, ಅಟ್ಲೀಸ್ಟ್ ನಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುವಂಥದ್ದು, ಅದು ಒಂದು ಸ್ವಲ್ಪ ಸ್ವಾರ್ಥಗಳಿದ್ದೇ ಇರ್ತದಲ್ಲ, ಎಷ್ಟೋ ಸ್ಟೂಡೆಂಟ್ಗಳಿಗೆ ಮನಸ್ಸಲ್ಲಿ ನಾವು ಇರಬೇಕು ಅನ್ನುವಂಥದ್ದು ಇರ್ತದೆ ಅಲ್ವಾ. ಇಲ್ಲಿ ನೋಡಿ, ಈ ಈ ಪೋಸ್ಟ್ ನೀವು ಆಗ್ತಾ ಇರೋದು ಪತ್ರಾಂಕಿತ ವ್ಯವಸ್ಥಾಪಕರು, ಗೆಜೆಟೆಡ್ ಮ್ಯಾನೇಜರ್. ಜಿಲ್ಲಾ ಮಟ್ಟದಲ್ಲಿ ನೀವು ಏನಂತಿರ್ತೀರಿ, ಗೆಜೆಟೆಡ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀರಿ. ತಾಲೂಕು ಮಟ್ಟದಲ್ಲಿ ಏನಿರ್ತದೆ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು. ನೀವು ತಾಲೂಕಲ್ಲಿ ಪೋಸ್ಟಿಂಗ್ ಸಿಕ್ತಂದ್ರೆ ನಿಮ್ಮ ಹೆಸರು ಏನಿರ್ತದೆ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಅಂತ ಇರ್ತದೆ. ನೀವು ಜಿಲ್ಲಾದಲ್ಲಿ ಪೋಸ್ಟಿಂಗ್ ಸಿಕ್ತಂದ್ರೆ ಇಲ್ಲಿ ವ್ಯವಸ್ಥಾಪಕ, ಇಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಅಂತ ಇರ್ತದೆ. ಇದು ಇದೇ ಪೋಸ್ಟ್ ನೀವು ಆಗುವಂಥದ್ದು. ಸ್ಟಾರ್ ಮಾರ್ಕ್, ನೀವೇ ಸ್ಟಾರ್ಗಳು, ಮುಂದಿನ ಸೂಪರ್ ಸ್ಟಾರ್ ನೀವೇ ಆಗೋರು. ಈ ಪೋಸ್ಟ್ ಇರ್ತದೆ. ಎಲ್ಲಿ ಸಿ ಒ ಇರ್ತಾರೆ, ಸಿ ಒ ಕೆಳಗಡೆ ಕಲ್ಯಾಣ ಇದು ಜಿಲ್ಲಾ ಹಿಂದುಳಿದ ವರ್ಗಗಳ ಅಧಿಕಾರಿ, ಅವ್ರ ಕೆಳಗಡೆ ನೀವು ಇರ್ತೀರಿ. ಓಕೆ, ಇದೆಲ್ಲ ಸೆಕ್ಷನ್ ಸೂಪರಿಂಟೆಂಡೆಂಟು, ಈ ಮ್ಯಾನೇಜರ್ಗಳು, ಸಿಬ್ಬಂದಿ ವರ್ಗ ಅದೆಲ್ಲ ಇರ್ತದೆ. ಎಫ್ ಡಿ ಎಸ್ ಡಿ ಅವೆಲ್ಲ ನಿಮ್ಮ ಅಂಡರ್ಲಿ ಬರ್ತಾರೆ. ಬಟ್ ತಾಲೂಕು ಮಟ್ಟದಲ್ಲಿ ಆದಾಗ ಇಲ್ಲಿ ನೋಡಿ ವಿಸ್ತರಣಾಧಿಕಾರಿ ಅಂತ ಇರ್ತಾ ಇದ್ದಾರೆ. ಇದೆಲ್ಲ ಮುಂದೆ ಬರುತ್ತೆ, ಸಿಲೆಬಸ್ ಅಲ್ಲಿ ಹೇಳ್ತೀನಿ. ವಿಸ್ತರಣಾಧಿಕಾರಿ ಒಂದಿಷ್ಟು ಅಧಿಕಾರಗಳಿದಾವು, ಇವರಿಗೆ ಸಿಬ್ಬಂದಿ ವರ್ಗ ಇರ್ತದೆ, ಇವರೆಲ್ಲ ನಿಮಗೆ ರಿಪೋರ್ಟ್ ಮಾಡ್ತಾರೆ. ಇಲ್ಲಿ ನಿಮಗೆ ನಿಲಯ ಪಾಲಕರು, ಹಾಸ್ಟೆಲ್ ವಾರ್ಡನ್ ಅಂತ ಇರ್ತಾರೆ, ಸೀನಿಯರ್ ವಾರ್ಡನ್, ಜೂನಿಯರ್ ವಾರ್ಡನ್, ಈ ಅಡುಗೆ ಮಾಡೋರು, ಕಾವಲು ಕಾಯೋರು, ಆ ಥರ ಎಲ್ಲರೂ ನಿಮ್ಮ ಅಂಡರಲ್ಲಿ ತಾಲೂಕಲ್ಲಿ ನೋಡ್ಕೊಳ್ಳುವಂಥದ್ದು. ಇಲ್ಲಿ ಇವ್ರು ಗೌರ್ಮೆಂಟೇ ಒಂದು ವೆಹಿಕಲ್ ಪ್ರೊವೈಡ್ ಮಾಡುತ್ತೆ, ಕ್ಲಾಸ್ ಅಧಿಕಾರಿ ವೆಹಿಕಲ್, ಡ್ರೈವರ್ ಆ ಥರ ಎಲ್ಲ ಇರ್ತದೆ. ಇಲ್ಲಿ ಕೂಡ ನಿಮಗೆ ಇದ್ರದ್ದು ಬೇರೆ ಬಾಡಿಗೆ ಇರುವಂಥದ್ದು ನಿಮಗೆ ಕೊಡಿಸ್ತಾರೆ, ಗೌರ್ಮೆಂಟೇ ಪೇ ಮಾಡುತ್ತೆ ಅದಕ್ಕೆಲ್ಲ. ಸೊ ತುಂಬ ಚೆನ್ನಾಗಿರ್ತದೆ ನಿಮಗೆಲ್ಲ, ಲೈಫ್ ಚೆನ್ನಾಗಿರ್ತದೆ. ಎಷ್ಟೋ ಜನರು ನೋಡಿ, ನೀವು ಎಷ್ಟೋ ಹಾಸ್ಟೆಲ್ಗಳ ಬಗ್ಗೆ ಅವರು ಅಭಿವೃದ್ಧಿಗೊಳಿಸ್ಬೋದು, ಆ ಸ್ಟೂಡೆಂಟ್ಗಳಿಗೆ ಅವ್ರ ಜೀವನನ ನೀವು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಲ್ವಾ? ಎಷ್ಟು ಒಳ್ಳೆ ಕೆಲಸ ಅಲ್ವಾ? ಯಾರೋ ಯಾರೇ ಒಬ್ಬರಿಗೆ ಒಂದು ನಿಮ್ಮ ಸಂಬಂಧಿಕರೇ ಯಾರೋ ಒಬ್ಬರಿಗೆ ಐದು ಹತ್ತು ಜನಕ್ಕೆ ಹೆಲ್ಪ್ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ. ಇಲ್ಲಿ ನೋಡಿ ಒಂದೊಂದು ಹಾಸ್ಟೆಲ್ ಐದೈದು ನೂರು ಜನ ಇರ್ತಾರಲ್ಲ ಸ್ಟೂಡೆಂಟ್ಗಳು, ಆ ಥರ ಅಷ್ಟೊಂದು ಸ್ಟೂಡೆಂಟ್ಗಳಿಗೆ ನೀವು ಒಂದು ಲೆವೆಲಿಗೆ ಹೆಲ್ಪ್ ಮಾಡ್ತಾ ಹೋದಾಗ ಸರ್ಕಾರ ಅದಕ್ಕೆ ನಿಮ್ಗೆ ನೇಮಿಸಿದಾಗ ಎಷ್ಟು ಖುಷಿ ಇರ್ಬೋದು ನಿಮ್ದು. ಸ್ವಲ್ಪ ಸಮಸ್ಯೆಗಳು ಅದು ಎಲ್ಲ ಸಾಕಷ್ಟು ಇರ್ತಾವಲ್ಲಿ, ಅದನ್ನ ಸಾಲ್ವ್ ಮಾಡ್ತಾ ಹೋಗೋದು ಬೈ ಎಕ್ಸ್ಪೀರಿಯನ್ಸ್ ಗೊತ್ತಾಗ್ತದೆ. ತುಂಬಾ ಒಳ್ಳೆ ಪೋಸ್ಟ್ ಇದು. ಮೂರಿಂದ ಐದು ವರ್ಷಕ್ಕೆ KAS ಆಪ್ತ ಆಫೀಸರ್ ಆಗ್ತೀರಿ, ಇದು ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ಇದು ಇದರ ನಂತರ ಇಲ್ಲಿ ಅಕಸ್ಮಾತ್ ನೀವು ಬೆಂಗಳೂರಲ್ಲಿ ಪೋಸ್ಟಿಂಗ್ ಇತ್ತ ಈ ಥರ ಎಲ್ಲ ತುಂಬ ದೊಡ್ಡ ಆರ್ಗನೈಸೇಷನ್ ಇದೆ, ಹಿಂದುಳಿದ ವರ್ಗಗಳ ಇದು ಆಯುಕ್ತರು ಇರುವಂಥದ್ದು ಅವ್ರ ಅಂಡರಲ್ಲಿ ತುಂಬ ಬರ್ತದೆ. ಇಲ್ಲಿ ನಿಮ್ಮ ಪೋಸ್ಟ್ ಇದೆ, ಕಡಿಮೆ ಆಗ್ತಾ ಬರ್ತದೆ. ಇದನ್ನ ಡೀಟೇಲ್ ಆಗಿ ಇದು ನಿಮ್ಗೆ ಕಾಣ್ತಾ ಇಲ್ಲ ಅನ್ಸುತ್ತೆ, ನಾನು ಹೇಳ್ತೇನೆ ಇದನ್ನ. ಇಲ್ಲಿ ಬೆಂಗಳೂರು ಅಂತ ಪೋಸ್ಟ್ಗಳಲ್ಲಿ ಕೆಲವೊಬ್ರು ನೀವು ಹಸ್ಬೆಂಡ್ ಆ್ಯಂಡ್ ವೈಫ್ ಇಲ್ಲಿ ಕೆಲಸ ಮಾಡ್ತಾರೆ, ಬೆಂಗಳೂರಲ್ಲಿ ಪೋಸ್ಟಿಂಗ್ ಬೇಕಂದ್ರೆ ಇಲ್ಲಿ ಸ್ವಲ್ಪ ಆರಾಮಾಗಿರುವಂಥದ್ದು ಇಲ್ಲಿ ಚೆನ್ನಾಗಿರ್ತದೆ. ಅಲ್ಲಿ ತಾಲೂಕು ಮಟ್ಟದಲ್ಲಿ ಸ್ವಲ್ಪ ಓಡಾಡೋದಿರ್ತದೆ, ಸ್ವಲ್ಪ ಪವರ್ ಜಾಸ್ತಿ ಇರ್ತದೆ. ಇಲ್ಲಿ ನೀವು ಬೇರೆ ಮೇಲಾಧಿಕಾರಿಗಳಿಗೆ ರಿಪೋರ್ಟ್ ಮಾಡ್ತಾ ಹೋಗ್ತಾರೆ. ಇಲ್ಲೆಲ್ಲ IAS ಅವರು ಇರ್ತಾರೆ. ಓಕೆ, ಇದೆಲ್ಲ IAS ಅಧಿಕಾರಿಗಳು. ಇಲ್ಲಿ ಸ್ವಲ್ಪ ಇಲ್ಲಿ K S, senior K ಎಸ್ಗಳು ಇಲ್ಲಿ ನೀವು ಬರ್ತೀರಿ. ಇಲ್ಲಿ ನಿಮ್ಮ ಕೆಳಗಡೆ ಎಫ್ ಡಿ ಎಸ್ ಡಿ ಈ ಥರ ಎಲ್ಲ ಸಿಗ್ತಾರೆ. ಇದು ಬೆಂಗಳೂರಲ್ಲಿರುವಂಥದ್ದು. ಇದು ನಿಮಗೆ ತಾಲೂಕು ಮಟ್ಟದಲ್ಲಿ, ಇದು ಜಿಲ್ಲಾ ಮಟ್ಟದಲ್ಲಿ. ಡಿ ಸಿ ಆಫೀಸಲ್ಲೇ ಸಿ ಇ ಒ ಇರ್ತಾರೆ, ಆ ಡಿ ಸಿ ಆಫೀಸಲ್ಲೇ ಇರ್ತದೆ. ಈ ಕಲ್ಯಾಣ ಅಧಿಕಾರಿ ಅವರು ಅಲ್ಲೇ ಕುಂತಿರ್ತಾರೆ, ನೀವೊಂದು ಅಲ್ಲೇ ಇರ್ತದೆ. ಓಕೆ, ಸೊ ತುಂಬಾ ಚೆನ್ನಾಗಿರುವಂಥ ಪೋಸ್ಟ್ ಸ್ನೇಹಿತರೆ. ಎರಡು ಪೋ ಪೇಪರ್ಗಳು ಇರುವಂಥದ್ದು. ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇದೆ, ಅದು ಗೊತ್ತಿರಲಿ. ಮತ್ತೆ ಎಷ್ಟು ಇರ್ತದೆ normal negative marking? Zero point two five percentage, twenty five percentage, two five. ಈಗ ನಿಮಗೆ ಮೂರು ಮಾರ್ಕ್ಸ್ ಇದೆ ಅನ್ಕೊಳ್ಳಿ, ಮೂರು ಮಾರ್ಕ್ಸ್ ಆದರೆ ಅದ್ರ ಟೂ ಫೈವ್ ಪರ್ಸೆಂಟೇಜ್, ಮೂರದ ಅರ್ಧ ಪರ್ಸೆಂಟೇಜ್ ಎಷ್ಟಾಗುತ್ತೆ? ಸೊ ಒಂದೂವರೆ ಮಾರ್ಕ್ಸ್, ಒಂದೂವರೆದ ಅರ್ಧ ಸೆವೆನ್ ಪಾಯಿಂಟ್ ಫೈವ್ ಅಂದರೆ zero point seven five marks ಹೋಗುತ್ತೆ. ರೈಟ್ ಆದರೆ ಒಂದು ಕ್ವಶನ್ ರೈಟ್ ಆದರೆ ಎಷ್ಟು ಮಾರ್ಕ್ಸ್ ಬರ್ತದೆ ನಿಮಗೆ? ಮೂರು ಮಾರ್ಕ್ಸ್ ಬರ್ತದೆ. ಒಂದು ಕ್ವಶನ್ ರೈಟ್ ಆದರೆ ಮೂರು ಮಾರ್ಕ್ಸ್ ಸಿಗ್ತದೆ. ಒಂದು ಕ್ವಶನ್ ತಪ್ಪಾದರೆ zero point seven five marks ಹೋಗ್ತದೆ. Zero point seven five marks ಅನ್ನ ನೀವು ಕಳ್ಕೊಂತೀರಿ ತಪ್ಪು ಮಾಡಿದಾಗ. ಓಕೆ, ಸೊ ಇಲ್ಲಿ ಪೇಪರ್ ಟೂ ಅಲ್ಲಿ ಪಕ್ಕಾ ನೈಂಟಿ ಸ್ಕೋರ್ ಮಾಡ್ತಾರೆ, ನೈಂಟಿ ಇರ್ತದೆ. ಇಲ್ಲಿ ನೀವು ಎಷ್ಟೇ ಓದಿದ್ರು ಸಿಕ್ಸ್ಟಿ ಟು ಸೆವೆಂಟಿ ಸ್ವಲ್ಪ ಟಫ್ ಬರ್ತದೆ. KPSC ತೆಗಿತದೆ, K P S C is a standard, ಪಕ್ಕಾ ಕ್ವಶನ್ ಸ್ಟ್ಯಾಂಡರ್ಡ್ ಬಂದೇ ಬರ್ತದೆ. ಬೇರೆ ಸ್ವಲ್ಪ ಅನ್ನ ಸಣ್ಣ ಪುಟ್ಟ ತೊಂದರೆಗಳು KPSC ಇದಾವೆ, ಹೌದು, ಟ್ರಾನ್ಸ್ಲೇಷನ್ ಅದಾಯಿತು, ಏನು ಸ್ವಲ್ಪ ಅದು ಇದು ಬೇರೆ ಬೇರೆ ನ್ಯೂಸ್ ಕೇಳ್ತಿರ್ತೇವೆ. ಬಟ್ ಕ್ವಶನ್ ಮಾತ್ರ ಅಲ್ಟಿಮೇಟ್ ಇರ್ತದೆ. ಇಡೀ ದೇಶದಲ್ಲಿ ಇದು ಕೂಡ one of the best constitutional body, ಇದು ಚೆನ್ನಾಗೇ ಕೆಲಸ ಮಾಡ್ತಾ ಇದೆ. ಕರ್ನಾಟಕದ ಕ್ವಶನ್ ಪೇಪರ್ ಮಾತ್ರ ಇದು ಎರಡು ಮಾತೇ ಇಲ್ಲ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಟ್ ಲಾಸ್ಟ್ ಟೈಮ್ ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಮತ್ತು ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗಿ, ಯಾಕಂದ್ರೆ ಅವರು ಇದು ತುಂಬಾ ಜನಕ್ಕೆ ಈಗ ನೀವು ಅದನ್ನ ಕ್ಯೂರೇಟರ್ ಅಂತ ಇರ್ತಾರೆ, ನೆಕ್ಸ್ಟ್ ಅದನ್ನೆಲ್ಲ ನೀವು ವೆರಿಫೈ ಮಾಡ್ಬೇಕಂದ್ರೆ ನಾಲ್ಕೈದು ಜನಕ್ಕೆ ತೋರಿಸ್ಬೇಕು ಅದನ್ನ kannada ಟ್ರಾನ್ಸ್ಲೇಷನ್. ಅವ್ರು ತೋರಿಸಿದಾಗ ಅವ್ರು ಮತ್ತೆ ತುಂಬಾ ಜನಕ್ಕೆ ಹೇಳ್ತಾ ಹೇಳ್ತಾ ಲೀಕ್ ಆಗೋ ಸಾಧ್ಯತೆ ಇರ್ತದೆ. ತುಂಬಾ ಗೌಪ್ಯತೆನ ಕಾಪಾಡ್ಬೇಕಂತ ಪಾಪ ಆ ಥರ ಹೋಗಿ ಅದು ಮಿಸ್ಟೇಕ್ ಆಗಿದೆ. ಅದು ಯಾರು ಮಾಡಿದ್ದಾರೆ ಪಾಪ ಅನ್ನೋಂಗಿಲ್ಲ ಅವ್ರಿಗೆ, ತುಂಬಾ ಅತಿ ದೊಡ್ಡ ತಪ್ಪದು, ಅವ್ರನ್ನ ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಅದಾಯ್ತು, ಆಗಿದ್ದಾಗಿ ಹೋಗಿದೆ. ಬಟ್ ಕ್ವಶನ್ಸ್ ಕ್ವಾಲಿಟಿ ಇರ್ತದೆ, ಅದರಿಂದ ಪಾಠ ಕಲ್ತು ಮತ್ತೆ ನೀವು ಇಂಪ್ರೂವ್ಮೆಂಟ್ ಆಗಿ, ಅದು ಮಾಡಿದ ತಪ್ಪು ಅವ್ರಿಗೆ ಪನಿಷ್ಮೆಂಟ್ ಆಯಿತು, ಮತ್ತೆ ರಿ ಎಕ್ಸಾಮ್ ಆಯ್ತು KAS. ಬಟ್ ನಿಮ್ದೇನಿದೆ, ನೀವು ಏನು ಕಲಿಬೇಕು ಅನ್ನೋದನ್ನ ಕಲಿತಾವಾಗ ಆ ಪೇಪರಿಂದ ಟಫ್ನೆಸ್ ಹೇಗಿದೆ ಅನ್ನೋದನ್ನ ಕಲೀರಿ. ಅದೇ ರೀತಿ ಇರ್ತದೆ ಇದು. ಸ್ವಲ್ಪ ಮೆಂಟಲ್ ಎಬಿಲಿಟಿ ಆ ಥರ ಇಂಪಾರ್ಟೆನ್ಸ್ ಕೊಡಿ, ಯಾಕಂದ್ರೆ ಅದು ಈಸಿಯಾಗಿ ಸ್ಕೋರ್ ಬರೋದಿರ್ತದೆ. ಮಿಕ್ಕಿದ್ದು ಬೇಸಿಕ್ ಸಬ್ಜೆಕ್ಟ್ ನೋಡಿ. ಕರ್ನಾಟಕ ಸ್ವಲ್ಪ ಕರೆಂಟ್ ಅಫೇರ್ಸ್ ಇಂಪಾರ್ಟೆನ್ಸ್ ಕೊಡಿ, ಎಸ್ಪೆಷಲಿ ಎಕನಾಮಿಕ್ ಸರ್ವೆ ಬಜೆಟನ್ನು ಸ್ವಲ್ಪ ನೋಡಿ. ಇಷ್ಟರಲ್ಲಿ ಪೇಪರ್ ಒನ್ನಲ್ಲಿ ಹನ್ನೆರಡು ಅವರ್ ಓದ್ತೀರಿ, ಎಂಟು ಅವರ್ ಪೇಪರ್ ಟೂ ಓದಬೇಕು. ಪೇಪರ್ ಇದಕ್ಕೆ ಇದು ಪೇಪರ್ ಒನ್ಗೆ ಬರೀ ಫೋರ್ ಅವರ್ಸ್ ಅಷ್ಟೇ. ಪೇಪರ್ ಒನ್ ಸ್ವಲ್ಪ ಸ್ಟ್ರಾಂಗ್ ಇತ್ತಂದ್ರೆ ಬೇಕಾದ್ರೆ ನೀವು ಹತ್ತು ಅವರ್ ಪೇಪರ್ ಟು ಓದಿ, ಪೇಪರ್ ಟು ಇದು ಜಿ ಎಸ್ ಪೇಪರ್ ಏನಿದೆಯಲ್ಲ ಅದನ್ನು ಬರೀ ಟೂ ಅವರ್ಸ್ ಓದಿದ್ರು ಸಾಕು. ಓಕೆ, ಅಷ್ಟು ಮಾಡಿ ಪೇಪರ್ ಟು ಚೆನ್ನಾಗಿ ಸ್ಕೋರಿಂಗ್ ನೈಂಟಿವರೆಗೂ ಸ್ಕೋರ್ ಮಾಡ್ಬೋದು. ಈ ಟಾಪಿಕ್ಗಳನ್ನು ಇನ್ ಡೀಟೇಲ್ ಆಗಿ ಫಾಸ್ಟಾಗಿ ಒಂದ್ಸಲ ಹೇಳ್ತೀನಿ, ಆಮೇಲೆ ಮತ್ತೆ ಇದು ಕ್ವಶನ್ಸ್ ಯಾವ ರೀತಿ ಬರ್ತಂತ ಅದನ್ನೊಂದ್ಸಲ ಫಾಸ್ಟಾಗಿ ನೋಡೋಣ. ಆಮೇಲೆ ಲಾಸ್ಟಿಗೆ ಶುಕ್ರವಾರ ಮತ್ತು ಶನಿವಾರ ಪೂರ್ತಿ ರಿವಿಷನ್ ಜಾಸ್ತಿ ನೋಡೋಣ. ಫಾಸ್ಟಾಗಿ ಇದನ್ನೇ ಏನು ಹೇಳಿರ್ತೇನಲ್ಲ ನಿಮಗೆ, ಅದನ್ನೇ ಮತ್ತೆ ರಿವಿಷನ್ ಮಾಡ್ತೀನಿ. ಒಂದ್ಸಲ ನೀವು ಮಲ್ಕೋಬೇಕಾದ್ರೂ ಬೇಕಾದ್ರೆ ಅದನ್ನ ನೀವು ಯೂಟ್ಯೂಬ್ ಆನ್ ಮಾಡಿಬಿಟ್ಟು ಮಲ್ಕೋ ಕೇಳ್ತಾ ಕೇಳ್ತಾ ನೀವು ಮಲ್ಕೊಂಡ್ಬಿಡ್ಬೋದು. ಯಾಕಂದ್ರೆ ಒಂದ್ಸಲ ಆಲ್ರೆಡಿ ಓದಿರ್ತೀರಲ್ಲ, ಆಲ್ರೆಡಿ ಒಂದ್ಸಲ ಫಸ್ಟ್ ನೀಟಾಗಿ ನೀವು ಎಚ್ಚರ ಇದ್ಬಿಟ್ಟೆ ಕೇಳಿ, ಮಲ್ಕೊಂಡ್ಬಿಟ್ಟು ಕೇಳೋದಲ್ಲ, ಎಚ್ಚರ ಇದ್ಬಿಟ್ಟೆ ಚೆನ್ನಾಗಿ ಫಸ್ಟ್ ನೋಡಿ, ಸೆಕೆಂಡ್ ಒಂದ್ಸಲ ನೋಡಿ, ಆಮೇಲೆ ಥರ್ಡ್ ಟೈಮ್ ಇದ್ದಾಗ ಸುಮ್ಮನೆ ಕೇಳ್ತಾ ಕೇಳ್ತಾ ಆರಾಮ್ ಮಲ್ಕೊಂಡ್ಬಿಟ್ರೆ ನೀವು ಕೇಳ್ತಾನೆ ಹೋಗ್ತೀರಿ. ಮಲ್ಕೊಂಡ ನಿದ್ದೆ ಮಾಡೋದಲ್ಲ, ಆರಾಮಾಗಿ ರೆಸ್ಟು ಮಾಡ್ತಿರ್ತೀರಿ. ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಟು ಕೇಳ್ತಾ ಹೋದ್ರೆ ಇದು ಏನೇನು ಹೇಳ್ತದಾರೆ ಅಂತ ನೆನಪಾಗ್ತದೆ. ಈ ರೀತಿ ಮಾಡೋದ್ರಿಂದ ಕವರ್ ಆಗ್ತದೆ ಸ್ನೇಹಿತರೆ. ನೀವು ಎಷ್ಟೇ ಎರಡನೇ ಪೇಪರ್ ಓದ್ತಾ ಹೋದ್ರು ಸ್ವಂತ ಓದೋದಕ್ಕಿಂತ ಪಾಠ ಕೇಳೋದು ಉತ್ತಮ ಇರ್ತದೆ. ಕೇಳಿ ಫ್ರೀಯಾಗಿ ಫಾಸ್ಟಾಗಿ. ತುಂಬಾ ಜನ ಸ್ಟೂಡೆಂಟ್ಗಳು ಇದನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಆಕ್ಚುಲಿ ಅದ್ರ ಜೊತೆಗೆ ಈ ಪಿ ಎಸ್ ಐ ಎಕ್ಸ್ಪ್ರೆಸ್ ಅಂತೇಳಿ ನಾನು ಸೀರೀಸ್ ಮಾಡ್ತಾ ಇದ್ದೀನಲ್ಲ, ಅದು ಕೂಡ ಇದ್ದೇ ಇರ್ತದೆ. ಪಿ ಎಸ್ ಐ ಎಕ್ಸ್ಪ್ರೆಸ್ ಅದರಲ್ಲಿ ನಿಮಗೆ ಇಂಡಿಯನ್ polity ನ ಕ್ವಶನ್ ಸ್ವಲ್ಪ ಒಂದೊಂದು ಕ್ವಶನ್ ಆಗ್ತಾ ಇರ್ತೀನಿ, ಬಟ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೇನೆ ಜಾಸ್ತಿ. ಓಕೆ, ಚೆನ್ನಾಗಿ ಕೇಳ್ತೀರಾ ಸ್ನೇಹಿತರೆ. ಇದಾದಷ್ಟು ಕೂಡ ನಿಮ್ಮ ಸ್ನೇಹಿತರಿಗೆ ಹೇಳಿದೆಲ್ಲ sangati sir academy ಅನ್ನುವಂಥದ್ದು ಯೂಟ್ಯೂಬ್ ಚಾನಲ್ ಬಗ್ಗೆ ಆ್ಯಪ್ ಕೂಡ ಇದೆ sangati sir academy ಅನ್ನುವಂಥದ್ದು, polity ಎಕನಾಮಿ ಹೇಳ್ತೀನಿ. ಮತ್ತೆ ಮುಂಬರುವಂಥ ಈ KAS ಎಕ್ಸಾಮಿಗಂತೂ P S I K ಎಸ್ಗೆ ಬೇರೆ ಎಲ್ಲ ಸಬ್ಜೆಕ್ಟದು ಕ್ವಶನ್ ಆನ್ಸರ್ ಕೂಡ ಫಾಸ್ಟಾಗಿ ನೋಡೋಣ. ಈ ಸಿಲೆಬಸ್ ಮಾತ್ರ ಇಂಪಾರ್ಟೆಂಟ್ ಇದೆ. ಇದೆಲ್ಲವನ್ನು ಡೀಟೇಲ್ ಆಗಿ ನಾನು ಕೂಡ ಓದಬೇಕು ನಿಮ್ಮ ಜೊತೆ. ಈಗ ಜಸ್ಟ್ ನಾ ಇದರ ಇದರಲ್ಲಿ ಓದಿದ್ದು ಎಷ್ಟು ಗೊತ್ತಾ, ಒಂದು ನಾಲ್ಕೈದು ಪಾಯಿಂಟ್ ಅಷ್ಟೇ ನೋಡಿದ್ದೀನಿ. ಇದರಲ್ಲಿ ಕೊಟ್ಟಿರೋ ಹದಿನೈದು ಪಾಯಿಂಟಲ್ಲಿ ನಾಲ್ಕೈದು ಪಾಯಿಂಟ್ ಅಷ್ಟೇ ನೋಡಿದ್ದೀನಿ. ದಿನಕ್ಕೆ ನಾನು ಇಂಪಾರ್ಟೆನ್ಸ್ ಜಾಸ್ತಿ ಕೊಟ್ಟು ಅಲ್ಲಿ ಅದನ್ನ ಬರೀ ಫಾಸ್ಟಾಗಿ ಬರೆದ್ಬಿಟ್ಟು ಯಾರ ಕಡೆ ಬರೆಸ್ತೇನೆ. ಅದನ್ನ ಬರೀ ಹ್ಯಾಂಡ್ ರಿಟರ್ನಲ್ಲಿ ಇರ್ತದೆ. ಸ್ವಲ್ಪ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಟೈಪ್ ಮಾಡೋಕೆ ಆ ಥರ ನನ್ನ ಕಡೆ ಎಲ್ಲ ಸಿಬ್ಬಂದಿ ಆ ಥರ ಏನಿಲ್ಲ. ನನಗಿರುವಂಥ ನಾಲೆಜ್ ನಿಮ್ಗೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಯೂಟ್ಯೂಬಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಅಲ್ಲಿ ಬೇರೆಯವ್ರ ಕಡೆಯಿಂದ ಹ್ಯಾಂಡ್ ರಿಟರ್ನಲ್ಲಿ ಬರೆಸ್ಬಿಟ್ಟು ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಎಕ್ಸ್ಪ್ಲೇನ್ ಮಾಡೋದಷ್ಟು ಸಾಕಲ್ವಾ? ಅಕ್ಷರಗಳು ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಮತ್ತು ಅದನ್ನು ಜಡ್ಜ್ಮೆಂಟ್ ಮಾಡಬೇಡಿ, ಅಕ್ಷರ ಚೆನ್ನಾಗಿಲ್ಲ ಅದಿಲ್ಲ, ಸ್ವಲ್ಪ ದಯವಿಟ್ಟು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಥರದ್ದು ಆ ಕಾನ್ಸೆಪ್ಟನ್ನು ಹೇಳ್ತೀನಿ ನಿಮ್ಗೆ, ಅದನ್ನೇ ಓದ್ಬಿಟ್ಟು ಹೇಳ್ತೀನಿ ಅಕ್ಷರಗಳನ್ನು. ಓಕೆ, ಇಂಗ್ಲೀಷ್ ಮತ್ತು kannada ಎರಡರಲ್ಲಿ ಇರ್ತದೆ. ಓಕೆ, ನೋಡ್ತಾ ಹೋಗಿ, ಚೆನ್ನಾಗಿ ಓದಿ. ಇವೆಲ್ಲ ಹದಿನೈದು ಭಾಳ ಈಸಿ ಅದು, ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ. Thank you ಸ್ನೇಹಿತರೆ, ತುಂಬ ಅದ್ಭುತವಾಗಿ ಓದ್ತಾ ಹೋಗಿ ನೋಡಿ. ನಿಮಗೆ ಪೇಮೆಂಟ್ ಕೂಡ ಸ್ಟಾರ್ಟಿಂಗಲ್ಲಿ ಹೇಳಿದೆ ಎಷ್ಟು ಪೇಮೆಂಟ್ ಇರ್ತದೆ ಇದು, ಅರವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ತು ಸ್ಟಾರ್ಟಿಂಗಲ್ಲೇ ಒಂಬತ್ತೈದು ಸಾವಿರ, ಈ ತಾಲೂಕು ಡಿಸ್ಟಿಕ್ ಲೆವೆಲ್ ತೊಂಬತ್ತು ಸಾವಿರ, ಈ ಬೆಂಗಳೂರಲ್ಲಿ ಇದ್ದರೆ ನೈಂಟಿ ಫೈವ್ ತೌಸಂಡ್, ಈ ಥರ ಸ್ಟಾರ್ಟಿಂಗಲ್ಲೇ ಒಳ್ಳೆ ಪೇಮೆಂಟ್ ಇರುವಂಥದ್ದು. ಬೇಗ ಬೇಗ ಫಾಸ್ಟಾಗಿ ಹೋಗುತ್ತೆ. ಎನ್ ಪಿ ಎಸ್ ಇದೆ ನಿಮಗೆ, ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಇದೆಯಲ್ಲ, ಅದನ್ನು ಈಗ U P S unified pension system ಮಾಡ್ತಾ ಇದ್ದಾರೆ. ಲಾಸ್ಟ್ ನಿಮಗೆ ಎಷ್ಟು ಇರ್ತದೆ ಗೊತ್ತಾ? ಈ ಗ್ರೂಪ್ ಬಿ ಅಧಿಕಾರಿ ನೀವು ಜಾಯ್ನ್ ಆದರೆ ನೀವು ಇಪ್ಪತ್ತೈದನ ವಯಸ್ಸಿನ ಅವ್ರು ಇದ್ದೀರಿ ಅನ್ಕೊಳ್ಳಿ, ನಿಮ್ಮ ವಯಸ್ಸು ಈಗ ಇಪ್ಪತ್ತೈದು ಅಂತ ಅನ್ಕೊಳ್ಳಿ. ನೀವು ಲಾಸ್ಟ್ ರಿಟೈರ್ಡ್ ಆಗುವಾಗ ನಿಮ್ಮ ಪೇಮೆಂಟ್ ಐದರಿಂದ ಆರು ಲಕ್ಷ ಇರ್ತದೆ ಪರ್ ಮಂತ್. ಇದರ ಅರ್ಧ ಅಂದರೆ ಮೂರು ಲಕ್ಷ ನಿಮಗೆ ಬರೀ ಪೆನ್ಷನ್ ಬರ್ತದೆ, ಮೂರು ಲಕ್ಷ ಪೆನ್ಷನ್ ಬರ್ತದೆ. ಕೇಂದ್ರ ಸರ್ಕಾರದ ಇದು, ಕರ್ನಾಟಕ ಇನ್ನೂ ಒಪ್ಕೊಂಡಿಲ್ಲ, ಒಪ್ಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ. ಇವರು ಒಪ್ಕೊಂತಾರೆ ಅಥವಾ ಇದಕ್ಕೇನು ಚೆನ್ನಾಗಿರೋದು ಮಾಡ್ತೇವೆ ಅಂತ ಹೇಳಿದರೆ ನೋಡೋಣ ಏನೇನು ಮಾಡ್ತಾರೆ. ಸೊ ಇದು ಯಾಕೆ ಹೇಳಿದೆ ಅಂದರೆ ಅಟ್ಲೀಸ್ಟ್ ನಿಮ್ಗೊಂದು ಐಡಿಯಾ ಇರಲಿ, ಅನ್ನೆಸೆಸರಿ ಬೇರೆಯವ್ರ ಜೊತೆ ಟೈಮ್ ವೇಸ್ಟ್ ಮಾಡೋ ಬದಲು ಇದನ್ನ ಬಗ್ಗೆ ತಿಳ್ಕೊಂಡು ಇಷ್ಟೆಲ್ಲ ಚೆನ್ನಾಗಾಗುತ್ತೆ, ನನ್ನ ಲೈಫ್ ಸೆಟ್ಲ್ ಆಗುತ್ತೆ, ನಾನು ಓದ್ಬೇಕಪ್ಪ ಅಂತ ಹೇಳಿ ನೀಟಾಗಿ ಓದ್ಕೊಂತ ಕುಂದ್ರಿ. ಟೈಮ್ ವೇಸ್ಟ್ ಮಾಡುವಂಥ ಫ್ರೆಂಡ್ಸ್ ಇದ್ದರೆ ಒಂದು ಐದು ನಿಮಿಷ ಮಾತಾಡಿ ಅವ್ರನ್ನ ದೂರ ಇಟ್ಬಿಡಿ. ಯಾಕಂದರೆ ಅವ್ರು ಆಲ್ಮೋಸ್ಟ್, ಯಾಕಂದ್ರೆ ನಾನು ಫೇಲ್ ಆಗ್ತೀನಿ ಅವರು ಫೇಲ್ ಆಗಲಿ ಅಂತ ಅನ್ನೋರು ಜಾಸ್ತಿ ಇರ್ತಾರೆ. ಅವಾಗ ಆದರೆ ಒಂದು ಸ್ವಲ್ಪ ಜೋಡಿ ಇರ್ತದಲ್ಲ. ಈಗ ಒಂದು ಯಾವುದೋ ತ್ರೀ ಇಡಿಯಟ್ ಮೂವಿಯಲ್ಲಿ ಹೇಳ್ತಾರೆ ನೋಡಿ, ನಮ್ಮ ಫ್ರೆಂಡ್ ಒಬ್ರು ಫೇಲ್ ಆದರೆ ತುಂಬ ಬೇಜಾರಾಗುತ್ತೆ, ಬಟ್ ಅದೇ ಫ್ರೆಂಡ್ ಟಾಪರ್ ಆಗಿ ಬಂದ್ಬಿಟ್ರೆ ನಮ್ಗೆ ಇನ್ನೂ ಫೀಲ್ ಆಗುತ್ತೆ, ಇನ್ನೂ ಬೇಜಾರಾಗುತ್ತೆ ಅಂತ. ಫೇಲ್ ಆದಾಗ ಡೆಫಿನೆಟ್ಲಿ ಬೇಜಾರು ಮಾಡ್ಕೊಂತಾರೆ. ಅಂದ್ರೆ ನೀವು ಪಾಸ್ ಆಗಿ ನಿಮ್ಮ ಫ್ರೆಂಡ್ ಯಾರೋ ಫೇಲ್ ಆದರೆ ಬೇಜಾರಾಗ್ತದೆ, ಪಾಪ ಆಗ್ಬಾರ್ದಾಗಿತ್ತು ಅಂತ. ಅಕಸ್ಮಾತ್ ಆಗಿ ನೀವು ಎವರೇಜ್ ತೊಗೊಂಡು ಅವರು ಟಾಪರ್ ಏನಾದರೂ ಬಂದ್ಬಿಟ್ರೆ ಅವಾಗ ಅದಕ್ಕಿಂತ ಜಾಸ್ತಿ ಬೇಜಾರಾಗತ್ತೆ ಅಂತ. ಅದು ನಿಜ ಇರುವಂಥದ್ದು ಇರ್ತದೆ. ಅದಕ್ಕೆ ನಿಮ್ಮ ನಿಮ್ಮ ವಿಚಾರದಲ್ಲಿ ಸ್ವಲ್ಪ ಸ್ಟಡಿ ಮಾಡ್ತಾ ಹೋಗಿ, ಇದನ್ನೆಲ್ಲ ಆದಷ್ಟು ಜನಕ್ಕೆ ಹೇಳ್ತಾ ಹೋಗಿ. ಅವಾಗ ನಾ ಜಾಸ್ತಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನಮ್ಮ ಸ್ವಾರ್ಥನೂ ಕೂಡ ಇರ್ತದೆ. ಸ್ವಾರ್ಥ ಅಂದ್ರೆ ಏನಪ್ಪ, ನಮ್ಮ ಸಿಂಪಲ್ಲೇ ಅಲ್ವಾ ಸ್ವಾರ್ಥ. ನಾವೇ ನಿಮ್ಮ ಕಡೆ ಏನು ದುಡ್ಡು ತೊಗೊಂತಾ ಇದ್ದೇವೆ ಇದರಲ್ಲಿ ಏನಿಲ್ಲ, ಫ್ರೀಯಾಗಿ ಹೇಳ್ತಾ ಜಾಸ್ತಿ ಜನಕ್ಕೆ ಹೇಳ್ತಾ ಇದ್ದೀವಿ, ಜಾಸ್ತಿ ಜನಕ್ಕೆ ಹೋಗ್ಲಿ, ಅಟ್ಲೀಸ್ಟ್ ನಮ್ಮ ಹೆಸರು ಇರಲಿ ಅಂತ. ಈಗ ಸಾಕಷ್ಟು ಇನ್ಸ್ಟಿಟ್ಯೂಷನ್ಗಳು ಕೂಡ ಫೋನ್ ಕೂಡ ಬಂದಿತ್ತು, ಯಾಕಂದ್ರೆ ಈ ಸ್ಟೂಡೆಂಟ್ಗಳೇ ಹೇಳ್ತಾ ಇದಾರಂತೆ ಹೋಗಿಬಿಟ್ಟು ತುಂಬ ಪಾಠ ಚೆನ್ನಾಗಿ ಮಾಡ್ತಾರೆ ಅವ್ರನ್ನ ಕರೆಸಿ ಅಂತ. ಅವ್ರು ಕಾಲ್ ಮಾಡಿದ್ರು, ಇಲ್ಲ ಈ ಸದ್ಯಕ್ಕೆ ನನಗೆ ಬರೋಕ್ಕಾಗಲ್ಲ, ಸೊ ಅದು ಯಾವುದೇ ರೀತಿ ಎಲ್ಲಿಯೂ ಹೋಗ್ತಾ ಇಲ್ಲ ನಾನು, ಬರೀ ಇಲ್ಲಿ ಇದು ಹೇಳ್ತೇನೆ ಹಂಗಂತೇಳಿ ಹೇಳೋದೇ ಬೇಡ ಇವ್ರಿಗೆ ಸರಿ, ಎಲ್ಲೂ ಇವ್ರ ಬಗ್ಗೆ ಇಲ್ಲೇ ಪಾಠ ಮಾಡ್ಕೊಂಡು ಫ್ರೀ ಆಗಿರಲಿ ಅಂತ ಹಂಗೆ ಅನ್ಕೊಂಡು ಆ ಥರ ನೀವು ಸ್ವಾರ್ಥದಲ್ಲಿ ಇರ್ಬೇಡಿ. ನೀವು ಯಾವಾಗ ಯಾವಾಗ ಸ್ವಾರ್ಥ ನಿಮ್ಗೆ ಜಾಸ್ತಿ ಆಗುತ್ತೆ, ನಮ್ದು ಅದಕ್ಕೆ ಒಂದು ಹೆಜ್ಜೆ ಮುಂದಿನ ಸ್ವಾರ್ಥದ ಆಗಿ ಅವಾಗ ಸ್ಟಾಪ್ ಆಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಕೂಡ ಇರಲಿ. ಇದನ್ನೆಲ್ಲ ನೋಡಿದ ವಿಡಿಯೋ ನೋಡಿರ್ತೀರಿ ಅಲ್ವಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೆ ತಿಳಿಸಿ. ಸೊ ಆದಷ್ಟು ಶೇರ್ಗಳನ್ನು ಮಾಡ್ತಾ ಹೋಗಿ, ಅವಾಗ ನಮಗೂ ಖುಷಿಯಿಂದ ಪಾಠ ಮಾಡ್ತೀವಿ ಸ್ನೇಹಿತರೆ. ಓಕೆ, thank you. ಮತ್ತೆ ಭೇಟಿಯಾಗೋಣ. ಇದೆಲ್ಲ ಒಳ್ಳೆ ಪೇಮೆಂಟ್ ಬಗ್ಗೆ ಇದೆ, ಜಾಬ್ ಹೆಂಗಿರ್ತದೆ ಅಂತ ಹೇಳಿದೆ, ಎಲ್ಲ ಪಾಯಿಂಟ್ಗಳು ನಿಮಗೆ ಗೊತ್ತಿದಾವೆ. ಬೇಸಿಕ್ಕಾಗಿ ಸ್ವಲ್ಪ ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಹೋಗಿ, ಫಾಸ್ಟಾಗಿ ವಿಡಿಯೋಗಳನ್ನು ಮಾಡ್ತಾ ಹೋಗೋಣ. Okay, thank you.